ರಾಕ್ಷಸನ ಮೂಲಕ ವೆಬ್ ಸೀರೀಸ್ ಲೋಕಕ್ಕೆ ನಮ್ಮ ತರುಣ್ ಸುಧೀರ್ ಕ್ರಿಯೇಟಿವ್ಸ್ ಕ್ರಿಯೇಟಿವ್ ಆಗಿ ಎಂಟ್ರಿ ಕೊಡ್ತಾ ಇದೆ. How happy are you, sir?
ಎಲ್ರಿಗೂ ನಮಸ್ಕಾರ. ಆ, ಬಹಳ ಖುಷಿ ಇದೆ ನನಗೆ ಈ ಪ್ರಾಜೆಕ್ಟ್ ಮಾಡ್ತಾ ಇರೋದು. I think first ನಾನು ಜಿ ಫೈವ್ ಇಡೀ ಟೀಮ್ಗೆ thanks ಹೇಳ್ತೀನಿ, ಸ್ಟಾರ್ಟಿಂಗ್ ಫ್ರಮ್ ರಾಘವೇಂದ್ರ ಹುಣಸೂರು ಅವರಿಂದ ಹಿಡಿದು Deepak sir, Pradeep and whole team. ಕಾರಣ ಇಷ್ಟೇ, I think ಒಂದು ಎರಡು ಎರಡೂವರೆ ವರ್ಷದಿಂದ ನಾನು ರಾಘವೇಂದ್ರ ಹುಣಸೂರು ಸರ್ ಸಿಕ್ಕಿದಾಗೆಲ್ಲ ನಾನು ಈ ಥರ ಸ್ಪೇಸ್ ಕನ್ನಡದಲ್ಲೆಲ್ಲ ವೆಬ್ ಸೀರೀಸ್ ಏನೋ ಮಾಡ್ಬೇಕು, ಟ್ರೈ ಮಾಡಬೇಕು ಅಂತ ಆ, ತುಂಬಾ ಸಲ ಡಿಸ್ಕಸ್ ಮಾಡಿದ್ವಿ. I think ಅದು ಆ, ಬಂದ್ಮೇಲೆ ಒಂಚೂರು ಆಕ್ಟಿವ್ ಆಗಿ ಆ, ಶುರುವಾಗಿ ಒಂದು ನಾಲ್ಕು web series in span of one year ಅಲ್ಲಿ ಆಗಿರೋದು. It's a very commendable job. So ಅದಕ್ಕೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ ಇಡೀ ಟೀಮ್ಗೆ. ಯಾಕೆ ಅಂತಂದ್ರೆ ಸಿನಿಮಾ ಅಂತ ಬಂದ ಪ್ರೊಡಕ್ಷನ್ ಪ್ರೊಡಕ್ಷನ್ ಹೌಸ್ ಒಂದೇ ಡಿಫ್ರೆನ್ಸ್ ಕಾಣಿಸಿದೆ ಏನು ಅಂದ್ರೆ, ಸಿನಿಮಾ ಅಂತ ಬಂದ ನಾವು ಪ್ರಾಡಕ್ಟ್ ಮಾಡ್ತೀವಿ, ಥಿಯೇಟರ್ಗೆ ಎಷ್ಟು ಓಕೆ ಚೆನ್ನಾಗಾಗುತ್ತೆ ಸಿನಿಮಾ, ಕಲೆಕ್ಷನ್ಸ್ ಬರುತ್ತೆ, ದುಡ್ಡು ಬರುತ್ತೆ, ಏನೋ ಏನೋ ನಿಮ್ಗೊಂದು ಚೌಕಟ್ಟಿಲ್ಲ ಅಲ್ಲಿ. ಆ, ಒಂದು ರೂಪಾಯಿಗೆ ನೂರು ರೂಪಾಯಿ ಬರ್ಬೋದು, ಸಾವಿರ ರೂಪಾಯಿ ಬರ್ಬೋದು, ಲಕ್ಷ ರೂಪಾಯಿ ಬರ್ಬೋದು. ಆದ್ರೆ ವೆಬ್ ಸೀರೀಸ್ ಅಂತ ಮಾಡ್ತೀರಾ ಅಂದಾಗ ನಿಮಗೆ ಒಂದು ಪ್ಲಾಟ್ಫಾರ್ಮ್ ಸಪೋರ್ಟ್ ಬೇಕೇ ಬೇಕು. ಇಲ್ಲ ಅಂತಂದ್ರೆ ನೀವು ಒಂದ್- ಒಂದು ರೆಡಿ ಮಾಡಿ ಎಲ್ಲಿ ಅಂತ ಅದನ್ನು ಪ್ರೆಸೆಂಟ್ ಮಾಡ್ತೀರಾ? You need a platform to buy it, and ಅಷ್ಟಕ್ಕೆ ನಿಮ್ಗೆ ರಿಸ್ಟ್ರಿಕ್ಷನ್ ಅಷ್ಟೇ ಆಗೋಯ್ತು, ಇನ್ನೇನು ಬೇರೆ ಆಗಲ್ಲ ನಿಮಗೆ. ಸೊ ಹಾಗಾಗಿ ಯಾವಾಗ ಒಂದು ಪ್ಲಾಟ್ಫಾರ್ಮ್ ಸಪೋರ್ಟ್ ಮಾಡುತ್ತೆ ಅವಾಗ ಮಾತ್ರ ವೆಬ್ ಸೀರೀಸು ಒಂದು ಇಂಡಸ್ಟ್ರಿನಲ್ಲಿ ಬೆಳೆಯೋಕ್ಕಾಗೋದು. ಬೇರೆ ಎಲ್ಲಾ ಭಾಷೆಗಳಲ್ಲೂ ಸುಮಾರು ಆ ಥರ ಪ್ಲಾಟ್ಫಾರ್ಮ್ಗಳು ಸಪೋರ್ಟಿವ್ ನಿಂತ್ಕೊಂಡಿರೋದಕ್ಕೆ ಅಲ್ಲೆಲ್ಲ ಆ ಥರ ವೆಬ್ ಸೀರೀಸ್ ಕಲ್ಚರ್ ಶುರುವಾಗಿದೆ. ನಮ್ಮಲ್ಲಿ ಅದನ್ನ ಜಿ ಫೈವ್ ಫಸ್ಟ್ ಟೈಮ್ ಮಾಡಿದ್ದಕ್ಕೆ thank you so much sir. On behalf of all the ನನ್ನ ಕನ್ನಡ ಕನ್ನಡಿಗರ ಪರವಾಗಿ ನಾನು thank you ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅದನ್ನ. ಆ್ಯಂಡ್ ಕಮಿಂಗ್ ಟು ರಾಕ್ಷಸ, ಆಮ್, ನನಗೆ ಪ್ರದೀಪ್ ಅವರು ಒಂದ್ಸರಿ ಸಿಕ್ಕಿದಾಗ ಈ ಥರದೊಂದು ಐಡಿಯಾ ಇದೆ ಆ್ಯಂಡ್ ಸುಹಾನ್ ಆ, ಒಂದು ಸ್ಕ್ರಿಪ್ಟ್ ಈ ಥರ ಮಾಡ್ತೀಯಾರ, we are planning like this ಅಂತಂದಾಗ I was very happy. ನಾನು ನನ್ನ ನನ್ನ ಪ್ರೊಡಕ್ಷನ್ ಇಂದ ಮಾಡ್ತೀವಿ ಅಂತ ನಾನು ಮುಂಚೆನೇ ಹೇಳಿದ್ದೆ ಅವ್ರಿಗೆ, ಏನಾರು ಇದ್ರೆ ಹೇಳಿ ಅಂತ. When they came up with this, ನಾನು ಸುಹಾನ್ ಹತ್ರ ಕೇಳಿದ ಲೈನ್, ಸುಹಾನ್ ಕೂಡ ನಂಗೆ ಮುಂಚೆಯಿಂದ ಪರಿಚಯ ಇದ್ರು. ಅವ್ರು ಒಂದು ಮೊಟ್ಟೆ ಕತೆ ಮಾಡಿದಾಗಿಂದನೂ ನನಗೆ ಪರಿಚಯ ಇದ್ರು. ನಾವಿಬ್ರು ಕ್ರಿಕೆಟ್ ಒಟ್ಟೊಟ್ಟಿಗೆ ಆಡ್ತಾ ಇದ್ವಿ. ಸೊ ಅವ್ರನ್ನ ಪ್ರೊಡ್ಯೂಸರ್ ಆಗಿ ನನ್ಗೆ ಗೊತ್ತಿತ್ತೆ ಹೊರತು ಕ್ರಿಯೇಟಿವ್ ಪರ್ಸನ್ ಆಗಿ ಗೊತ್ತಿತ್ತು. ಡೈರೆಕ್ಟರ್ ಆಗಿ ನಾನು ಯಾವತ್ತೂ ಅವ್ರನ್ನ ಭೇಟಿ ಮಾಡಿರಲಿಲ್ಲ. ಸೊ he said, Tarun Bhai, ನಾನು ಡೈರೆಕ್ಷನ್ ಹಿಂಗೆ ಅನ್ಕೊಂಡಿದ್ದೀನಿ ಅಂತ. ಆ ಲೈನ್ ಹೇಳಿದಾಗ ನಂಗೆ ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. ಆ್ಯಂಡ್ ಓಕೆ, ಅದು ಕ- ನಾವು ಉತ್ತರ ಕರ್ನಾಟಕ, ನನಗೆ ನನಗೆ ಒಂದು ಯಾವಾಗಲೂ ಬಹಳ ಖುಷಿ, ಉತ್ತರ ಕರ್ನಾಟಕ ಏನೇ ಒಂದು ಎಲಿಮೆಂಟು ನಾನು ಮಾಡಿದಂಥ ಸಿನಿಮಾದಲ್ಲಿ ಇರಬೇಕು ಅಂತ. ಅದನ್ನ ನಾನು ಕನ್ಸಿಸ್ಟೆಂಟ್ ಆಗಿ ಟ್ರೈ ಮಾಡ್ಕೊಂಡೇ ಬಂದಿದ್ದೀನಿ. ನಾನು ಮಾಡಿದಂಥ ಅಷ್ಟು ಸಿನಿಮಾಗಳಲ್ಲಿ ಏನಾದರೂ ಒಂದು ಉತ್ತರ ಕರ್ನಾಟಕ ಎಲಿಮೆಂಟ್ ಇರಲೇಬೇಕು. ಅದು ಸಾಂಗಲ್ಲಿ ಇರ್ಬೋದು, ಯಾವುದೋ ಕ್ಯಾರೆಕ್ಟರ್ನಲ್ಲಿ ಇರ್ಬೋದು, ಏನ್ ಬೇಕಾದ್ರೂ ಇರ್ಬೋದು, ಅದನ್ನ ಟ್ರೈ ಮಾಡ್ಕೊಂಡೇ ಬಂದಿದ್ದೀನಿ. ಅದಕ್ಕೆ ಕಾರಣ ಇಷ್ಟೇ, ಉತ್ತರ ಕರ್ನಾಟಕ ನನ್ನ ನಮ್ಮ ಕುಟುಂಬದಕ್ಕೆ ಕೊಟ್ಟಂತ ಒಂದು ಕೊಡುಗೆ, ನಮ್ಮ ತಂದೆಯವ್ರಿಗಾಗಿರ್ಲಿ ನಮ್ಮ ತಾಯಿಯವ್ರಿಗಾಗಿರ್ಲಿ, ಅಲ್ಲಿ ನಾಟಕಗಳು ಅಲ್ಲಿ ಕೊಟ್ಟಂತ ಪ್ರೀತಿ, ಅದಕ್ಕೆ ನಾನೇನೋ ವಾಪಸ್ ಕೊಡೋಕ್ಕಾಗೋದು ಇದೊಂದೇ ರೀತಿನಲ್ಲಿ. ಅದಕ್ಕೊಂದು ನಾನು ಕಂಟಿನ್ಯೂಸ್ ಆಗಿ ಟ್ರೈ ಮಾಡ್ತಾನೆ ಇರ್ತೀನಿ ಅದು. ಆ್ಯಂಡ್ ಅಲ್ಲಿಂದ ಒಂದು ಶುರುವಾಯಿತು. ತುಂಬಾ ಬ್ಯೂಟಿಫುಲ್ ಆಗಿ ಸುಹಾನ್ ಅದನ್ನ ಟೋಟಲ್ ಒಂದು ಒಂದು ಕನ್ಸ್ಟ್ರಕ್ಟ್ ಮಾಡ್ಕೊಂಡ್ರು. He has a beautiful team. ಅದು ಡಿ ಒ ಪಿ ಆಗಿರ್ಬೋದು, ಎಡಿಟರ್ಸ್ ಆಗಿರ್ಬೋದು, ರೈಟರ್ಸ್. ಸೊ ಆ ಥರದ ಒಂದು ಬ್ಯೂಟಿಫುಲ್ ಟೀಮ್ನ ತಗೊಂಬಂದ್ರು. ಅಲ್ಲಿಂದ we started this journey. And ಇದಕ್ಕೊಂದು ಶಕ್ತಿ ಅಂತ ಬಂದಿದ್ದು ಆ, ಈ ಸಿನಿಮಾ ಈ ವೆಬ್ ಸೀರೀಸ್ಗೆ ಹಿರಿಯ ಕಲಾವಿದರು ಆ, ಇದನ್ನ ಒಪ್ಕೊಂಡಾಗ, ಹಿರಿಯ ಕಲಾವಿದರಾದ ವಿಜಯ ರಾಘವೇಂದ್ರ ಅವರು ಇದನ್ನ, ಸರ್ ನೀವು ನೀವು ಯಂಗ್ಸ್ಟರ್ ಸರ್ ನೀವು,
ಚೇಂಜ್ ಮಾಡಿದೆ
ಆ,
ಕಿಲಾಡಿ.
ನಮ್ಮ ನಮ್ಮ ಹಿರಿಯರಾದಂತ ವಿಜಯ್
ತರುಣ್, ತರುಣ್ ಕರೆಕ್ಟಾಗಿ ಚೇಂಜ್ ಮಾಡಿದೆ. ಅವ್ರಿಗೆ ಹೇಳ್ಬೇಕಿತ್ತು, ನಿಮ್ಗೆ ಹೇಳಿದ್ರು.
ವಿಜಯ್ ಇಲ್ಲ, it it was ಇಲ್ಲ, ಇದು ನಿಜವಾಗ್ಲೂ ಆಸ್ ಮೈನ್ ಸ್ಟ್ರೀಮ್ ಆಕ್ಟರ್ಸ್ ಆಗಿದ್ದು ಈ ಸ್ಪೇಸ್ನ ಎಕ್ಸ್ಪ್ಲೋರ್ ಮಾಡ್ತೀನಿ ಅಂತ ಯಾವಾಗ ರಾಘು ಒಪ್ಕೊಂಡ, I think ಅಲ್ಲೇ ನಾವು ಅರ್ಧ we were safe, okay ಚೆನ್ನಾಗಾಗತ್ತೆ ಇದು ಅಂತ ಹೇಳಿ ಅಂತ. We tried approaching everyone. ಯಾಕಂದ್ರೆ ನಮ್ ಇವಾಗಿನ್ನ ಇದು ಸ್ಪೇಸ್ ಓಪನ್ ಆಗಿರೋದ್ರಿಂದ ಈವನ್ ಚಾನೆಲ್ ಆಗಲಿ ಅಥವಾ ಪ್ಲಾಟ್ಫಾರ್ಮ್ ಆಗಲಿ ಅವ್ರಿಗೂ ಒಂದು ಚಿಕ್ಕ ಕನ್ಸ್ಟ್ರೈಂಟ್ ಇರುತ್ತೆ ಬಿಸ್ನೆಸ್ ವೈಸ್. ಯಾಕಂದ್ರೆ at the end of the day everything is business, everything is numbers. So ಅದು ರೀಚ್ ಆದ್ರೆ ಮಾತ್ರ ಅವರು ಎಕ್ಸ್ಪ್ಯಾಂಡ್ ಮಾಡೋಕ್ಕಾಗುತ್ತೆ. ಹಂಗ ನೋಡಿದಾಗ I think ಅಯ್ಯನ ಮನೆಯಿಂದ ಹಿಡಿದು ಇಲ್ಲಿವರೆಗೂ ಬಂದಾಗ there's a big growth sir, there's a very big growth. That is ಜನನು ಹಂಗೆ ರೆಸ್ಪಾಂಡ್ ಮಾಡ್ತಾ ಇರೋದ್ರಿಂದ ಈ ಗ್ರೋತ್ ಬಂದಿದೆ. ಇನ್ನೂ I think we have long way to go, but ಈ ತರ ಸಪೋರ್ಟಿವ್ ಆಗಿ ಬಂದಾಗ ಇಂಡಸ್ಟ್ರಿಯಿಂದ ನಾವು ಮಾಡೋಕ್ಕಾಗೋದು ಇಷ್ಟೇನೆ. ಆಕ್ಟರ್ಸು, ಟೆಕ್ನಿಷಿಯನ್ಸ್ ಎಲ್ಲ ಅದಕ್ಕೆ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರೆ ಇದಿನ್ನೂ ಗ್ರೋ ಆಗುತ್ತೆ ಅಂತ. So thank you Raghu for accepting this. And ಅದಾದ್ಮೇಲೆ ಮಯೂರಿ ಅವ್ರು ಕೂಡ ನಮಗೆ ಎಷ್ಟಾಗುತ್ತೆ ಅಷ್ಟು ಉತ್ತರ ಕರ್ನಾಟಕ ಆ ಡೈಲೆಕ್ಟ್ ಮಾತಾಡೋರೆ ಇದ್ದಷ್ಟು ಬೆಟರ್ ಅಂತ ನಾನು ಅಥೆಂಟಿಕೇಶನ್ಗೋಸ್ಕರ ಟ್ರೈ ಮಾಡ್ತಿದ್ದೆ. ಸೊ ಹಂಗಾಗಿ ನಾವು ರಿಸರ್ಚ್ ಯಾರು ಮಾಡೋದು ಚೆನ್ನಾಗಿರುತ್ತೆ, ಯಾರು ಮಾಡೋದು ನನಗೆ ಗೊತ್ತಿತ್ತು ಮಯೂರಿ ಅವರು ಆ ಭಾಗದವರು ಅಂತ. ಸೊ ಫಸ್ಟ್ ಅವ್ರಿಗೆ ಅಪ್ರೋಚ್ ಮಾಡ್ತಿದ್ದಂಗೆ ಅವ್ರು ತುಂಬಾ ಖುಷಿಯಿಂದ ಒಪ್ಕೊಂಡ್ರು. And she's done a very good job. Thank you Mayuri. And ನಮ್ಮ ಪಾತ್ರವರ್ಗದಲ್ಲಿ I think ನಾ ಲಿಸ್ಟಲ್ಲಿದೆ ನಮಗೆ ಕ್ಯಾಸ್ಟಿಂಗ್ ಅಂತ ಮಾಡಿದಾಗ ಏಯ್ಟಿ ನೈನ್ ಕ್ಯಾರೆಕ್ಟರ್ಸ್, ಎಂಬತ್ತೊಂಬತ್ತು ಕ್ಯಾರೆಕ್ಟರ್ಸ್ ಬರುತ್ತೆ ಟೋಟಲ್, ಒಂದೇ ಇಂದ ಹಿಡಿದು ಮೇಜರ್ ಕ್ಯಾರೆಕ್ಟರ್ಸ್ ತನಕ. ಎಂಬತ್ತೆರಡು ಎಂಬತ್ತ್ ಮೂರು ಜನ ನಾವು ಉತ್ತರ ಕರ್ನಾಟಕದವ್ರನ್ನೇ ಹಾಕೊಂಡಿರೋದು. ಅಲ್ಲಿ ಥಿಯೇಟರ್ ಅವ್ರು ಇರ್ಬೋದು, ಆ, ರಂಗಭೂಮಿ ಕಲಾವಿದರು, ಆಮೇಲೆ ಸಿನಿಮಾ ಮಾಡಿರೋರು, ಅಥವಾ ಇದು ತುಂಬಾ ಹೊಸ ಪ್ರತಿಭೆಗಳು, ಆಡಿಷನ್ಸ್ ಎಲ್ಲ ಮಾಡಿ ಅಲ್ಲಿರೋರ್ನೇ ನಾವು ಬಳಸ್ಕೊಂಡಿರೋದು ಇದರಲ್ಲಿ. ಇನ್ನು ಮೇನ್ ಸ್ಟ್ರೀಮ್ ನಮಗೆ ಒಂದ್ ಒಂದ್ ಮೂರ್ನಾಲ್ಕು ಪವರ್ಫುಲ್ ಕ್ಯಾರೆಕ್ಟರ್ಸ್ ಇತ್ತು. ಸೊ ಅದರಲ್ಲಿ ಜಹಂಗೀರ್ ಸರ್ ಒಂದು ಕ್ಯಾರೆಕ್ಟರ್ ಮಾಡಿದ್ರು, ಅಪ್ಪಣ್ಣ ಒಂದು ಕ್ಯಾರೆಕ್ಟರ್ ಮಾಡಿದ್ರು. ಅಂಡ್ ಅವಾಗಿಂದ ಅಭಿಜಿತ್ ಸರ್ ಹೇಳ್ತಾ ಇದ್ರು ತರುಣ್ ಜೊತೆ ಕೆಲಸ ಮಾಡ್ಬೇಕು ಅಂತ. ಸರ್ ನನಗೆ ಖುಷಿ ಸರ್ ನಿಮ್ ಜೊತೆ ಕೆಲಸ ಮಾಡ್ಬೇಕು ಅಂತ. ನಾನು ಎರಡು ವರ್ಷದಿಂದ ಸಿನಿಮಾ ಡೈರೆಕ್ಷನ್ ಮಾಡಿಲ್ಲ, ಹಾಗಾಗಿ ನನ್ನ ಪ್ರೊಡಕ್ಷನ್ ಅಲ್ಲಾದ್ರೂ ಅಟ್ಲೀಸ್ಟ್ ನೀವು ಮಾಡ್ಲಿ ಅನ್ನೋ ಒಂದು ಉದ್ದೇಶದಿಂದ ನಾನು ಅಭಿ ಸರ್ ಜೊತೆಗೆ ನನ್ನ ಅಪ್ರೋಚ್ ಮಾಡಿದೆ. And he was very kind to accept this role. Even Avinash sir ಅಷ್ಟೇ, ಅವಿನಾಶ್ ಸರ್ ಕೇಳಿದಾಗೂ ಅವ್ರದ್ದು ನಂಬರ್ ಆಫ್ ಡೇಸ್ ಸ್ವಲ್ಪ ಕಮ್ಮಿ ಇತ್ತು, ಬಟ್ ಅವಿನಾಶ್ ಸರ್ ನಾನು ಆಯ್ತು ಬಂದು ಮಾಡ್ತೀನಿ ತರುಣ್ ಅಂತ ಹೇಳಿ ಎಲ್ಲರೂ ಅಷ್ಟು ಪ್ರೀತಿಯಿಂದ ಒಪ್ಕೊಂಡು ಇದನ್ನ ಮಾಡಿದ್ದಾರೆ. And I should thank my team also, Ramu and ಅದು ಹೇಳಿದ್ರಲ್ಲ ರಾಮು ಮತ್ತೆ ಸೂರಜ್ ಅಂತ. ಸೊ ಹಾಗಾಗಿ ಅವ್ರು ಕೂಡ ತುಂಬಾ ಸಪೋರ್ಟಿವ್ ನಿಂತ್ಕೊಂಡು ಇದನ್ನ ಸೌದತ್ತಿಲೆಲ್ಲ ಶೂಟಿಂಗ್ ಪುಲ್ ಆಫ್ ಮಾಡೋದು ಅಷ್ಟು ಈಸಿ ಇಲ್ಲ, ಆದ್ರೂ ಕೂಡ ಅದ್ಭುತವಾಗಿ ಅದನ್ನ ಮಾಡ್ಕೊಂಡ್ ಬಂದಿದ್ದಾರೆ. So again it is mainly because of Zee five team that ಇವತ್ತು ಕನ್ನಡದಲ್ಲಿ ಒಂದು ವೆಬ್ ಸೀರೀಸ್ಗೆ ಒಂದು ಪ್ರೆಸ್ ಮೀಟ್ ಮಾಡ್ತಾ ಕೂತಿದ್ವಿ ಅನ್ನೋದೊಂದು ಒಂದು ಟೈಮಿಗೆ ಬಂದಿದ್ವಿ ಅಂದ್ರೆ it is a great move. ಇನ್ನೂ ಅವರ ಪ್ರಾಜೆಕ್ಟ್ಸ್ಗಳಿಗೆಲ್ಲ ಬೆಸ್ಟ್ ವಿಶಸ್ ಹೇಳ್ತೀನಿ. And anything from our side ಅದು ನಾವು ಯಾವಾಗಲೂ ಅವ್ರ ಜೊತೆಗೆ ನಿಂತ್ಕೋತೀವಿ ಅಂತ ಹೇಳ್ತೀವಿ. So thank you sir, thank you so much.
Tarun, ಈಗ ಓ ಟಿ ಟಿ ಪ್ಲಾಟ್ಫಾರ್ಮು ಯಾವ ಒಂದು ಸ್ಟ್ಯಾಂಡರ್ಡ್ ಲೈನಲ್ಲಿ ನಿಂತಿದೆ ಅಂತ ನಿಮ್ಗೆ ಅನ್ಸುತ್ತೆ ಕನ್ನಡ ಓ ಟಿ ಟಿ ಪ್ಲಾಟ್ಫಾರ್ಮ್?
ಅದೇ ಓ ಟಿ ಟಿ ಯಾವ ಯಾವ ವಿಷಯಕ್ಕೆ ಮಗ?
ಅಂದರೆ ಈ ಈ ವೆಬ್ ಸೀರೀಸ್ ವಿಚಾರಕ್ಕೆ, ಯಾಕಂದರೆ ಬೇರೆ ಭಾಷೆದೆಲ್ಲ ಕಂಪೇರ್ ಮಾಡಿದ್ರೆ ಇದ್ರದ್ದು ಒಂದು ಸ್ಟ್ಯಾಂಡ್ ಅಪ್ ಲೈನ್ ಇರಬೇಕಲ್ಲ ಟೇಕಪ್ ಆಗೋಕ್ಕೋ ಮತ್ತೊಂದು.
ಹಾ ಹೌದು. ಹ್ಮ್ ಹ್ಮ್
ಈಗ ಈಗ ಪ್ರೆಸೆಂಟ್ ಯಾವ ಮಟ್ಟದಲ್ಲಿದೆ ಅನ್ಸುತ್ತೆ?
ಅಂದ್ರೆ ಅದು ಆಕ್ಚುಲಿ ಸಿ ನಾನು ಓನ್ಲಿ ಕ್ರಿಯೇಟಿವ್ ಪರ್ಸ್ಪೆಕ್ಟಿವ್ ನಾನು ಹೇಳ್ತೀನಿ. ನಂಬರ್ಸು ಅಥವಾ ಇನ್ನೊಂದು ಹೆಂಗ್ ನಡೀತಿದೆ ಅಂತ ಅವ್ರು ಅವ್ರು ಹೇಳಿದ್ರೆ ಕರೆಕ್ಟ್ ಆಗುತ್ತೆ ಅದು. Because
ಅದು ನೀವು ಪ್ರೊಡಕ್ಷನ್ ಮಾಡೋದ್ರಿಂದ ಅದು ರೇಟಿಂಗ್ಸ್ ಹೇಗೆ ಹೋಗುತ್ತೋ ಅದ್ರ ಮೇಲೆ ಸ್ಟ್ರೀಮಿಂಗ್ ಮೇಲೇ ಬಿಸ್ನೆಸ್ ಇರೋದು.
ಹಾ ಇಲ್ಲ ಇಲ್ಲ ಇಲ್ಲ, ಇದು ಹಂಗಿಲ್ಲ. ಅದನ್ನೇ ಹೇಳ್ತಾ ಇರೋದು. ನಿಮ್ ನಮ್ಮ ನಮ್ದು ಅಂತಲ್ಲ, ಯಾವ ಲ್ಯಾಂಗ್ವೇಜಿಗೆ ಹೋದ್ರು ಕೂಡ ವೆಬ್ ಸೀರೀಸ್ ಅಂತಂದ್ರೆ ಅವರು ನಿಮಗೊಂದು ಒಂದು ಅಮೌಂಟ್ ಕೊಟ್ಟು ಅದನ್ನ ತಗೊಂಡ್ಬಿಡ್ತಾರೆ ಅಷ್ಟೇ. ಅದು ನಮ್ ಅವ್ರಿಗೆ ಸ್ಟ್ರೀಮಿಂಗು ಅದಕ್ಕೆ ಸಂಬಂಧ ಇಲ್ಲ. ನಾವು ಸಿನಿಮಾ ಹಾಕ್ತಿದೀವಿ ಗೊತ್ತಾ, ಈ ಪೇ ಪರ್ ವ್ಯೂ ಅಂತ ಸಿನಿಮಾ ಹಾಕ್ತಿವಲ್ಲ, ಅದು ಮಾತ್ರ ಸ್ಟ್ರೀಮಿಂಗ್ ಲೆಕ್ಕದಲ್ಲಿ ದುಡ್ಡು ಬರುತ್ತೆ. ವೆಬ್ ಸೀರೀಸ್ ಹಂಗಿಲ್ಲ, ಅವ್ರು ಪರ್ಚೇಸ್ ಮಾಡ್ತಾರೆ. ನೀನು ಶೂಟ್ ಮಾಡಿ ನಾನು ಪ್ರಾಡಕ್ಟ್ ನ ರೆಡಿ ಮಾಡಿ ನಾನು ನಮ್ ನಾನು ನನಗೆ ಹತ್ತು ರೂಪಾಯಿ ಮಾಡಿದ್ದೀನಿ ಖರ್ಚು ಅಂದ್ರೆ, ಸರ್ ಇದು ಹನ್ನೆರಡು ರೂಪಾಯಿ ನನ್ನ ಪ್ರಾಡಕ್ಟ್ ಅಂತಂದ್ರೆ ಅವ್ರು ತಗೊಂಡ್ರು ಅಂದ್ರೆ ಅವ್ರದೇ ಪ್ರಾಡಕ್ಟ್ ಅದು. ಸೊ ನಾನು ಅಥವಾ ನಾನು ಹತ್ತು ರೂಪಾಯಿ ಖರ್ಚು ಮಾಡಿ ಐದು ರೂಪಾಯಿ ಸರ್ ತಗೊಳ್ಳಿ ಅಂತಂದ್ರು ತಗೊಂಡ್ರು, ಒಂದ್ಸತಿ ಕೊಟ್ಮೇಲೆ ಫಿನಿಶ್ ಅದು.
ಈಗ ಈಗ ಆಗಿರೋದ್ರಿಂದ ಇನ್ನು ನಿಮ್ಮ ಸಂಸ್ಥೆಯಿಂದ ಈ ಥರ ಸೀರೀಸ್ಗಳು ಟೇಕಪ್ ಆಗುವಂಥ ಪ್ಲಾನ್ಸ್ ನಡೀತಾ ಇದೆಯಾ?
ಅದೇ ಹೇಳ್ತಾರೆ ಮಗ, ನನಗೆ ವರ್ಷಕ್ಕೆ ಎರಡು ಮಾಡೋದ್ರೆ ಖುಷಿನ ಮಾಡ್ತೀನಿ ನಾನು. ಆ ಥರ ತಂಡಗಳಿದಾವೆ, ಯಾರ್ದೋ ರೈಟರ್ಸ್ಗಳಿದ್ದಾರೆ, ಆ ಥರದ್ದೆಲ್ಲ ಹೆಂಗೋ ಮಾಡ್ತೀವಿ. ಅದನ್ನ ತಗೊಳ್ಳುವಂತ ಪ್ಲಾಟ್ಫಾರ್ಮ್ಗಳು ಬರ್ಬೇಕಿತ್ತು ಗೊತ್ತಾ? ಅದೇ ಹೇಳ್ತಾರೆ ನಮ್ಮಲ್ಲಿ ಇವತ್ತು ಒಂದೇ ಒಂದು ಪ್ಲಾಟ್ಫಾರ್ಮ್ ಝಿ ಅಂತ, ಒಂದೇ ಜಿ ಫೈವ್ ಕನ್ನಡ ಒಂದೇ ಒಂದು ಪ್ಲಾಟ್ಫಾರ್ಮ್ ಅದಕ್ಕೆ ನಿಂತಿದೆ. ಆ ಥರದ್ದು ಇನ್ನೂ ಒಂದು ನಾಲ್ಕೈದು ಬಂತು ಅಂದ್ರೆ ಮೇ ಬಿ ನನ್ನ ಪ್ರೊಡಕ್ಷನ್ ಅಂತನಲ್ಲ, ಎಲ್ಲ ಪ್ರೊಡಕ್ಷನ್ ಇಂದನೂ ಅದೊಂದು ಮೇನ್ ಸ್ಟ್ರೀಮ್ ಬರುತ್ತೆ ಅವಾಗ.
ಇವಾಗ ನೀವು ಉತ್ತರ ಕರ್ನಾಟಕದ ಈ ಸಬ್ಜೆಕ್ಟ್ ತೊಗೊಂಡಿದ್ರಿ, ಅದು ಬ್ಯಾಕ್ ವಾಟ್ರು ಮೋಸ್ಟ್ಲಿ ಈ ಸಮಸ್ಯೆಗಳು ಆಲ್ರೆಡಿ ಭಾಳ ವರ್ಷಗಳಿಂದ ಇದೆ ಬ್ಯಾಕ್ ವಾಟರ್. ಅದೇ ಥರದ ಮಂಗಳೂರು ಆಗಲಿ, ಕೋಲಾರ ಆಗಲಿ, ಆಲ್ ಓವರ್ ಕರ್ನಾಟಕದಲ್ಲಿ ಒಂದೊಂದೇ ಅದರದ್ದೇ ಆದಂಥ ಒಂದು ವಿಷಯ ಸಿಗುತ್ತೆ. ಅದ್ರ ಬಗ್ಗೆ ಏನಾದ್ರು ಹೋಮ್ವರ್ಕ್ ಆದರೆ ಹೆಚ್ಚು ಜನಗಳನ್ನ ರೀಚ್ ಆಗೋಕೆ ಅನುಕೂಲ ಆಗುತ್ತೆ ಅಂತ.
ಅಲ್ಲ, ಆ ನಿಟ್ಟಿನಲ್ಲೇ ಕೆಲಸ ನಡೀತಾ ಇದೆ. ಆ ನಿಟ್ಟಿನಲ್ಲೇ I think even Pradeep is having a wonderful team. ಎಲ್ಲ ಇವಾಗ ಪ್ರತಿಯೊಂದನ್ನು ಆ ಆ ಆ ಮಣ್ಣಿಗೆ ಸಂಬಂಧಪಟ್ಟಂತ ಕಥೆಗಳು, ಅಲ್ಲಿ ರಿಸರ್ಚ್ ಅದನ್ನೆಲ್ಲ ಮಾಡ್ಕೊಂಡು ಈಗ ನಾವು ಫಸ್ಟ್ ಲೈನ್ ಹೇಳಿದಾಗ ಸುಹಾನು ಈ ಮೊಸಳೆ ಎಲಿಮೆಂಟ್ ಎಲ್ಲ ಇರ್ಲಿಲ್ಲ ನಮಗೆ. ನಾವು ಯಾವಾಗ ಉತ್ತರ ಕರ್ನಾಟಕ ಪ್ಲೇಸ್ ಮಾಡಿದ್ವಿ, ಅಲ್ಲಿ ಮಲಪ್ರಭಾ, ಘಟಪ್ರಭಾ, ಅಲ್ಲೇನು ಆ ನದಿ ದಂಡೆಗಳು ನಡೆಯುತ್ತೆ ಅದನ್ನೆಲ್ಲ ನಾವು ರಿಸರ್ಚ್ ಮಾಡಿ ಅದನ್ನ ಹೆಂಗೆ ಇನ್ಕಾರ್ಪೊರೇಟ್ ಮಾಡ್ಕೊಂಡು ಸೊ ಹಂಗೆ ತಗೊಂಬಂದಿದ್ದು. ಆ ಥರದ್ದು ಇದೆ ಮಗ. ನಾನು ಹೇಳ್ತಾ ಇರೋದು ಕೆಲಸ ಮಾಡೋದಕ್ಕೆ ಕೆಲಸ ಮಾಡೋರು ಇದ್ದಾರೆ, ಆ ಕೆಲಸ ಕೊಡೋದು ಅದನ್ನ ಪರ್ಚೇಸ್ ಮಾಡಕ್ಕಿದೆ ಗೊತ್ತಾ, ಅದು ತುಂಬಾ ಇಂಪಾರ್ಟೆಂಟ್ ಇವತ್ತು. ಅದಕ್ಕೆ ಹೇಳ್ದೆ ಥಿಯೇಟರ್ ಅಂತಂದ್ರೆ ನನಗೆ ಓಕೆ, ನಾಲ್ಕೇ ಥಿಯೇಟರ್ ರಿಲೀಸ್ ಆಗ್ಲಿ ಗುರು ಪಿಕ್ಚರ್, ವರ್ಡ್ ಆಫ್ ಮೌತ್ ಇಂದ ನಲ್ವತ್ತು ಥಿಯೇಟರ್ಗೆ ಹೋಗುತ್ತೆ, ನಾನು ಥಿಯೇಟರ್ಗೆ ಹೋಗುತ್ತೆ ಅಂತ ನಂಬಿಕೆ, ಧೈರ್ಯ. ಆದ್ರೆ ನಿನಗೆ ಓ ಟಿ ಟಿಗೆ ಅಥವಾ ಈ ಥರ ವೆಬ್ ಸೀರೀಸ್ ಅಂತ ಬಂದಾಗ ಆ ಥರದ ಅವಕಾಶಗಳಿಲ್ಲ. I think ಇದಕ್ಕೆ ಆಫ್ the ಇದು ಅಷ್ಟೇ, ನಾನು ಝೀ ಬಿಟ್ಟು ಕೂಡ ನಾನು ಕನ್ನಡದಲ್ಲಿ ಫಸ್ಟ್ ಟೈಮ್ ಯಾರೋ ಒಬ್ರು ಟ್ರೈ ಮಾಡಿದಂದ್ರೆ ಪ್ರದೀಪ್. ಇದು ಟೆನ್ ಇಯರ್ಸ್ ಆಯ್ತಾ Pradeep for first web series ನೀವು ಟ್ರೈ ಮಾಡಿ? ಏಯ್ಟ್ ಇಯರ್ಸ್ ಹಿಂದೆ ಯಾವುದು ಈ ತರದ ಓ ಟಿ ಟಿ ಪ್ಲಾಟ್ಫಾರ್ಮ್ಸ್ಗಳಿಲ್ಲ, ಆ ಥರ ಮೈನ್ ಸ್ಟ್ರೀಮ್ ವೆಬ್ ಸೀರೀಸ್ ಇಲ್ಲ. ಯಾವುದೋ ಫಾರಿನ್ ಕಂಟ್ರೀಸಲ್ಲೋ ಅಥವಾ ಎಲ್ಲೋ ಇರೋದನ್ನ ತಗೊಂಬಂದು ಕನ್ನಡದಲ್ಲಿ ಯೂಟ್ಯೂಬ್ ಟ್ರೈ ಮಾಡಿದ್ದ ಫಸ್ಟ್. ಅದು ಶೂಟ್ ಮಾಡಿ ತಗೊಂಬಂದು ಅಲ್ಲಿ ಟ್ರೈ ಮಾಡಿದ್ರು. ಅವತ್ತಿಗೆ ಯಾರೋ ಕೈ ಹಿಡಿದು ಬಿಟ್ಟಿದ್ರೆ ಆ ಥರದೊಂದು ಪ್ರಾಜೆಕ್ಟಿಗೆ ಇವತ್ತಷ್ಟೊತ್ತಿಗೆ ನಾವು ಬೂಮಲ್ಲಿ ಇರ್ತಿದ್ವಿ ವೆಬ್ ಸೀರೀಸ್ ಅಲ್ಲಿ. ಇವತ್ತೇನು ನಾವು ತೆಲುಗಲ್ಲಿ ನೋಡ್ತಾ ಇದೀವಿ, ತಮಿಳಲ್ಲಿ ನೋಡ್ತಾ ಇದೀವಿ, ಅದೆಲ್ಲ ನಮ್ಮಲ್ಲೇ ಅಷ್ಟು ಬೂಮಲ್ಲಿ ಇರ್ತಿತ್ತು. ಸಪೋರ್ಟ್ ಆಗಿಲ್ಲ ಅವತ್ತೆಲ್ಲ. ಇವತ್ತಿಗೆ ಆಗ್ತಾ ಇದೆ. ಇವತ್ತಿಗೂ ಇನ್ನೂ ಹೆಚ್ಚು ಸಪೋರ್ಟ್ ಆಯ್ತು ಅಂದ್ರೆ ಇಲ್ಲಿಂದ ನೆಕ್ಸ್ಟ್ ಲೆವೆಲ್ ಹೋಗ್ತೀವಿ.
ಈ ವೆಬ್ ಸೀರೀಸ್ ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ?
Thirty days, thirty thirty two days shooting ಆಗಿದೆ. ಬಟ್ ಕಾಲ್ ಶೀಟ್ಸ್ ಜಾಸ್ತಿ ಇದೆ. ಅಂದ್ರೆ ಡೇ ನೈಟ್ ಎರಡು ಶೂಟ್ ಮಾಡಿದ್ದಾರೆ.
ಡಬಲ್ ಕಾಸ್ಟ್ ಇರ್ತಾರೆ.
ಹಾ, ಅಂದ್ರೆ ನಿನಗೆ ಬೆಳಗ್ಗೆ ಆರು ಗಂಟೆಯಿಂದ ಶುರು ಮಾಡಿ ರಾತ್ರಿ ಎರಡು ಗಂಟೆ ತನಕ ಕಂಟಿನ್ಯೂ ಶೂಟ್ ಮಾಡಿದ್ದಾರೆ. ಸಾರಿ, ಇರ್ಲಿ ಸರ್, ಆಯ್ತು. ಸಿಕ್ಸ್ ಟು ಸಿಕ್ಸ್ ಅಂದ್ರೆ ಸಿಕ್ಸ್ ಎ ಎಂ ಇಂದ next day six A M ತನಕ ಕೆಲವೊಂದ್ಸತಿ ಮಾಡಿದ್ವಿ ನಾವು. ಅದು ಅಂದ್ರೆ ಲೊಕೇಶನ್ ಸಮಸ್ಯೆಗಳಿರುತ್ತೆ, ಡೇಟ್ಸ್, ಇನ್ನೊಂದೇ ಕಾರಣಾಂತರಗಳಿಂದ ನಾವು ಅದು ಆತರ ಮಾಡಿದ್ವಿ. ಸೊ ಹಂಗೆ ನಂಬರ್ ಆಫ್ ಕಾಲ್ ಸಿನಿಮಾನೇ ಮಗ, ನೀನ್ ಪ್ರಾಪರ್ ಒಂದು ನಾವು ಮಿಡ್ ರೇಂಜ್ ಸಿನಿಮಾ ಅಂತ ನಾವೇನ್ ಕರಿತೀವಿ ಇವತ್ತು, ಅಲ್ಲಿ ಖರ್ಚಾಗುವಂತ ಬಡ್ಜೆಟ್, ಅಲ್ಲಿ ಖರ್ಚಾಗುವಂತ ನಂಬರ್ ಆಫ್ ಡೇಸ್ ಸೇಮ್ ಎಲ್ಲಾನು ಆ ಥರನೇ ಇದೆ. ನಥಿಂಗ್, ಅದನ್ನ ಕಾಂಪ್ರಮೈಸ್ ಏನಿರಲ್ಲ ಇಲ್ಲಿ.
Okay, thank you so much. And Tarun sir, ನಿಮ್ಮ ಸಿನಿಮಾಗಳು ಹೌಸ್ಫುಲ್ ಆಗೋದನ್ನ ನೋಡ್ತಿದ್ವಿ. Yes sir, please.
sir, ನಿಮ್ಮ ಕ್ವಶನಲ್ಲಿ ಒಂದು ಎರಡು ಮೂರು ಲೇಯರ್ ಆಫ್ ಕ್ವಶನ್ಸ್ ಇತ್ತು. ಒಂದು, ಆ, ಇದು ಹೆಂಗೆ ನಾವು ಸೇಲ್ ಮಾಡ್ತೀವಿ ಅನ್ನೋದು. ಅದು ಆ್ಯಕ್ಚುಲಿ ಅಲ್ಲ, ಅದು there will be a budget. ಒಂದು ಸೀರಿಯಲ್ ಹೆಂಗ್ ಮಾಡಬೇಕು ಅದೇ ಥರ ಒಂದು ಮೂವಿಗೆ ಏನು ಬಜೆಟ್ ಬೇಕು ಅನ್ನೋ ಥರ ಫಸ್ಟೇ ಬಜೆಟ್ ಮಾಡ್ಕೊಂಬಿಟ್ಟು ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರ್ತೀವಿ. ಸೊ ಇದು ಒಂದು ಥರದ ಬಿಸ್ನೆಸ್. ಇದ್ರಲ್ಲಿ ಡಿಫ್ರೆಂಟ್ ಆಫ್ ಬಿಸ್ನೆಸಸ್ ಇದೆ, ಬಟ್ ಒಂದು ಥರದ ಬಿಸ್ನೆಸ್ ಅದು. ಇನ್ನೊಂದು ನೀವು ಕೇಳಿರೋ ಡಿಫ್ರೆಂಟ್ ಡಿಫ್ರೆಂಟ್ ಇದು ಆಕ್ಚುಲಿ ಅದನ್ನೇ ನಾವು ಆ, ಪ್ರದೀಪ್ ಅವರ ಟೀಮ್ ಒಂದು ಮಾಡ್ತಾನೆ ಇರ್ತಾರೆ. ಸೊ ಒಂದು ಕತೆನ ಆ ಒಂದು ಊರಲ್ಲಿ ಬ್ಲೆಂಡ್ ಮಾಡೋದಕ್ಕೆ, ಆ ಊರಲ್ಲಿ ಆಗಿರೋ ಸಮಸ್ಯೆನ ಈ ಕತೆಗೆ ಹೆಂಗ್ ಫಿಕ್ಸ್ ಮಾಡೋಣ ಅನ್ನೋ ಒಂದು ವಿಚಾರ ಇದೆ ಅಲ್ವಾ, ಅದನ್ನ ಬ್ಲೆಂಡ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ ಇರ್ತೀವಿ. ನಮ್ಮ ಹತ್ರ ಇವಾಗ ನಾಲ್ಕು ಕತೆ ಚೂಸ್ ಮಾಡೋದಕ್ಕೆ ನಾವು ಒಂದು ಅರವತ್ತು ಅರವತ್ತೈದು ಕತೆ ನಾವು ನೋಡಿದೀವಿ. ಅದರಿಂದ ಚೂಸ್ ಮಾಡಿರೋದು ನಾಲ್ಕು ಕತೆ. Because ನಾವು ಕತೆ ಒನ್ ಲೈನರ್ಲಿ ಇಂಟ್ರೆಸ್ಟಿಂಗ್ ಇರುತ್ತೆ, ಬಟ್ ಹೋಗ್ತಾ ಹೋಗ್ತಾ ಅದು ಡೆವಲಪ್ ಮಾಡುವಾಗನೇ ಅದು ಅದ್ರದ್ದು ಮೀಟ್ ಇರಲ್ಲ ಅನ್ನೋದಕ್ಕೆ ಬಿಟ್ಬಿಟ್ಟಿರ್ತೀವಿ. ಸೊ ಆ ಥರದ್ದು ಸುಮಾರು ವಿಚಾರಗಳು ಒಂದು ಸ್ಟೋರಿ ಸೆಲೆಕ್ಷನ್ ನಡೀತಾ ಇದೆ. ಅದರದ್ದು ನೆಕ್ಸ್ಟ್ ಬರುವಾಗ ಆಬ್ವಿಯಸ್ಲಿ ನಂಬರ್ ಆಫ್ ಡೇಸ್ ಆಗಿರಲಿ, ಇದೆಲ್ಲಾನು ಸರ್ ಕರೆಕ್ಟಾಗಿ ಹೇಳಿರಂಗೆ ಇದು ಒಂದು ಮಿಡ್ ರೇಂಜ್ ಮೂವಿನ ಒಂದು ಎಫರ್ಟ್ಸ್ ಏನಿರುತ್ತೋ ಅದು, ಆ, ಅದ್ರ ಜೊತೆಗೆ ಇದ್ರದ್ದು ವೇ ಆಫ್ ಅಪ್ರೋಚ್ ಬಂದ್ಬಿಟ್ಟು ಮೂವಿ ತರದಿಲ್ಲ. Because sometimes ಮೂವಿದು ಒಂದು ಕಾಲ್ ಶೀಟಲ್ಲಿ ಇಷ್ಟೇ ಇರುತ್ತೆ, because ಅಲ್ಲಿ ನಂಬರ್ ಆಫ್ ಡೇಸ್ ರೆಸ್ಟ್ರಿಕ್ಷನ್ಸ್ ಇರಲ್ಲ. ಇದರಲ್ಲಿ ಅದನ್ನ ಒಂದು ರೆಸ್ಟ್ರಿಕ್ಷನ್ ಆಗಿ ವರ್ಕ್ ಮಾಡ್ತೀವಿ. ಅಂದ್ರೆ ಇಬ್ಬರು ಆ ಒಂದು ಬಿಸ್ನೆಸ್ ಆಂಗಲ್ ರೀಚ್ ಆಗಕ್ಕಾಗಲ್ಲ. That is a simple thing.
ವರ್ಷಕ್ಕೆ ಎಷ್ಟು ವೆಬ್ ಸೀರೀಸ್ ಬರ್ತದೆ?
ಕನ್ನಡದಲ್ಲಿ ವೆಬ್ ಸೀರೀಸ್ಗಳಾಗ್ತಿಲ್ಲ ಅನ್ನೋ ಆ, ಅದೊಂದು ಮಾತು ಮೊದಲಿಂದನೂ ಇತ್ತು. ಸೊ ನೀವು ಆ, ಅಂದ್ರೆ ಜಿ ಫೈವ್ ಇಂದ ವೆಬ್ ಸೀರೀಸ್ ಮಾಡಬೇಕು ಅಂತ ಯಾಕೆ ಮುಂದಾಗಿದ್ದು, ಮತ್ತೆ ಈ ವೆಬ್ ಸೀರೀಸ್ ಇಂದ ಅಡ್ವಾಂಟೇಜ್ ಏನಾಗಿದೆ ಜಿ ಫೈವ್ ಆ್ಯಪ್ಗೆ?
ಮೊದಲನೇದು ಈಗ ಇದು ಫಸ್ಟು ಈ ಒಂದು ಟ್ರೈ ಬಂದ್ಬಿಟ್ಟು ಇದು ಇವಾಗಿಲ್ಲ. ಆ್ಯಕ್ಚುಲಿ ಒಂದು ಎರಡು ಮೂರು ವರ್ಷದಿಂದನೇ, ಆ್ಯಕ್ಚುಲಿ ಟೂ ತೌಸಂಡ್ ಟ್ವೆಂಟಿಯಿಂದನೇ ಪ್ರದೀಪ್ ಜಿ ಫೈವ್ ಕೆಲಸ ಮಾಡ್ತಾ ಇದ್ರು. ಬಟ್ ಆಫ್ಟರ್ ಕೋವಿಡ್ ಕೋವಿಡ್ ತನಕ ಅದೊಂದು ಟ್ರೈ ಮಾಡಿದ್ವಿ, ಬಟ್ ಏನೂ ಅಪ್ರೋಚ್ ಆಗಲಿಲ್ಲ. Because ಆ ಒಂದು ಫೈರ್ನ ಒಂದು ಆಗುತ್ತೆ ಅಲ್ವಾ ಸರ್, ಇದು ಹಾಕಿದ ತಕ್ಷಣ ಇದು ಬರುತ್ತೆ ಅನ್ನೋ ಒಂದು ಆ, ಒಂದು ಟ್ರಸ್ಟ್ ಇರುತ್ತಲ್ವಾ. ಆವಾಗ O T T platform in Kannada Zee five was not that big. ಒಂದು ಟಿ ವಿ ಶೋಸ್ನ ಇಂದ ಒಂದು ಬ್ಯಾಕಪ್ ಆಗಿ ಹೋಗ್ತಾ ಇದ್ದಿರೋದು, like extended version of T V ನಾವು ಆವಾಗ ಹೇಳ್ತಾ ಇದ್ದಿರ್ವಿ. Then last year ನಾವು ಇದನ್ನ ಸ್ವಲ್ಪ ಸೀರಿಯಸ್ ಆಗಿ ಮಾತಾಡ್ತಾ ಇರುವಾಗ ಮ್ಯಾನೇಜ್ಮೆಂಟ್ ಅದಕ್ಕೊಂದು ಸಪೋರ್ಟ್ ಕೊಟ್ಟಿತ್ತು. ಯಾಕಂದ್ರೆ like one year before we done a launch of seven language launch, Zee five Kannada, Telugu, Tamil. So ನಾವು one of the platform Zee ಮಾತ್ರನೇ ಅದನ್ನೊಂದು ಮಾಡಿದ್ವಿ ಲ್ಯಾಂಗ್ವೇಜ್ ಸ್ಪೆಸಿಫಿಕ್ ಅನ್ನೋದು ಇರುವಾಗ ಆ ಆ ಒಂದು ಆಪರ್ಚುನಿಟಿ ನಮ್ಗೆ ಓಪನ್ ಆಗಿತ್ತು. ಆ ಓಪನ್ ಆಗುವಾಗ ಇಮಿಡಿಯೇಟ್ ಆಗಿ since we done a ground work, ತುಂಬಾ ವರ್ಷದಿಂದ ಗ್ರೌಂಡ್ ವರ್ಕ್ ಮಾಡಿದ್ವಿ. ಆ ಗ್ರೌಂಡ್ ವರ್ಕ್ ಅಲ್ಲಿ ಯಾವುದು ಆಕ್ಚುಲ್ ಆಗಿ ಇವಾಗ ರಿಲೇಟೆಡಬಲ್ ಆಗಿ ಇರಲ್ಲ. ಲೈಕ್ ಫೈವ್ ಇಯರ್ಸ್ ಮುಂಚೆ ನಾವು ಓಕೆ ಇದ್ದಿರೋ ಕತೆ ಇವಾಗ ಅದು ಓಕೆ ಆಗಿರಲ್ಲ. ಸೊ ಇಮಿಡಿಯೇಟ್ ಆಗಿ ವಿ ರೀಗ್ರೂಪ್ಡ್ ಎವ್ರಿಥಿಂಗ್. ಪ್ರದೀಪ ತಿರ್ಗ ಜಾಯ್ನ್ ಆಗಿ ಅದನ್ನೊಂದು ಲೆವೆಲ್ ತಗೊಂಡೋಗಿ ಇವಾಗ ನಾಲ್ಕು ಸೀರೀಸ್ ಮಾಡಿದ್ವಿ. ಅಂಡ್ ಮುಂದಕ್ಕೆ ಸುಮಾರಿದೆ. ಅಫ್ಕೋರ್ಸ್ ಇವಾಗ ನಮ್ಮ ಒಂದು pattern of working Zee five ನೋಡುವಾಗ ಫ್ಯೂಚರ್ ಇದೂ ಒಂದು ದೊಡ್ಡ ಮಟ್ಟಿಗೆ ಹೋಗೋ ಒಂದು ಫ್ಯೂಚರ್. ಟಿವಿ ಎಷ್ಟು ಟಿವಿಗೆ ಯಾವಾಗಲೂ ಒಂದು ಫುಲ್ ಸ್ಟಾಪ್ ಇಲ್ಲ, ಯಾವಾಗಲೂ ಕಮ ಮಾತ್ರ ಇರುತ್ತೆ. Because ಅದು ಆ, ಒಂದು ಹತ್ತು ವರ್ಷಕ್ಕೆ ಮುಂಚೆ ನಾವು ಮಾತಾಡುವಾಗ ಇನ್ನು ಐದು ವರ್ಷದಲ್ಲಿ ಟಿವಿ ಮುಗ್ದೋಗುತ್ತೆ ಅನ್ನೋದೊಂದು ಆ, ಒಂದು ಕತೆ ಹೇಳ್ತಾನೆ ಇರ್ತೀವಿ. But it's like a box which cannot be ignored in any family. ನಾವು ಫ್ಯಾಮಿಲಿಲಿ ಒಂದು ಫರ್ನಿಚರ್ ತಗೊಳ್ಳೋ ಥರ ಒಂದು ಟಿವಿ ಇದ್ದೇ ಇರುತ್ತೆ. ಸೊ ಆ ಒಂದು ಟಿವಿ ಒಂದು ಪ್ಲಾಟ್ಫಾರ್ಮ್ ಯಾವಾಗಲೂ ಇರುತ್ತೆ. ಅದ್ರ ಜೊತೆಗೆ ಇವಾಗ ನಾವು ಪ್ರತಿಯೊಬ್ಬರು ಏನೋ ಒಂದು ಆ, ಪ್ರಯತ್ನಕ್ಕೂ ಓಡ್ತಾನೆ ಇರ್ತೀವಿ. ಲೈಕ್ ಅದ್ರ ಮೆಟ್ರೋ ಜರ್ನಿ ಆಗಿರಲಿ, ಟ್ರೈನ್ ಜರ್ನಿ ಆಗಿರಲಿ, ಟ್ರಾವೆಲ್ ಆಗಿರುತ್ತೆ, ನಮ್ಮ ಮ್ಯಾಕ್ಸಿಮಮ್ ಟೈಮು ಮೊಬೈಲಲ್ಲಿ ಕಲಿತೀವಿ. ಆವಾಗ ನಮ್ಮ ಒಂದು ಪ್ಲಾಟ್ಫಾರ್ಮ್ ನೋಡೋ ರೀತಿನೇ ಇವಾಗ ಒಂದು ಮೂವಿ ಆಗಿರಲಿ, ಓಕೆ ಮೊಬೈಲ್ ನೋಡೋಣ, ಒಂದು ಸೀರಿಯಲ್ ಸೀರಿಯಲ್ ನಾವು ಟಿವಿಲಿ ನೋಡೋ ಸೀರಿಯಲ್ ಆಗಿರಲಿ, ಮೊಬೈಲ್ ನೋಡೋಣ. ಸೊ ಪ್ಲಾಟ್ಫಾರ್ಮ್ ಅನ್ನ ಎಕ್ಸ್ಪ್ಯಾನ್ಷನ್ ಬಂದ್ಬಿಟ್ಟು ದೊಡ್ಡದಾಗಿದೆ. ಅದ್ರ ಜೊತೆಗೆ ಇವಾಗ ನಾವು ಮೈಕ್ರೋ ಸೀರೀಸ್ನ ಒಂದು ಮಾಡಿದ್ವಿ. ಸೊ ಓಕೆ, ಹಿಂಗ್ ಇಟ್ಕೊಂಡು ನೋಡೋ ಟಿ ಇದು ಮೊಬೈಲ್ನ ಹಿಂಗ್ ಇಟ್ಕೊಂಡು ನೋಡುವಾಗ ಒಂದು ಸ್ವೈಪಿಂಗ್ ಇರುತ್ತೆ. ಅದರಲ್ಲೂ ನಾವು ಆ, ಇವಾಗ ಹದಿಮೂರು ಪ್ರಾಜೆಕ್ಟ್ ನಾವು ಲಾಂಚ್ ಮಾಡಿದ್ವಿ. ಇನ್ನು ನೆಕ್ಸ್ಟ್ ಇಯರ್ ಬರುವಾಗ ಇನ್ನೊಂದು ಇಪ್ಪತ್ತೈದು ಪ್ರಾಜೆಕ್ಟ್ ಲಾಂಚ್ ಮಾಡ್ತೀವಿ. ಅದರಲ್ಲಿ I can be very proud and say ಹದಿಮೂರು ಪ್ರಾಜೆಕ್ಟ್ ಅಲ್ಲಿ ಟಾಪ್ ಟೆನ್ ಅಲ್ಲಿ ನಮ್ದು ಒಂದು ಏಳು ಪ್ರಾಜೆಕ್ಟ್ ಇದೆ ಅಕ್ರಾಸ್ ಇಂಡಿಯಾದಲ್ಲಿ ನಮ್ಮ ಪ್ಲಾಟ್ಫಾರ್ಮ್ ಅಲ್ಲಿ. So which is one of the biggest thing which we achieved in this year. ಅದು ಒಂದು. ಆ, ಜೊತೆಗೆ ಎಲ್ಲ ಮೀಡಿಯಮ್ಗೂ ಒಂದು ಒಂದು ಊಟ ಬೇಕಾಗುತ್ತೆ. ಆ ಊಟ ಕೊಡೋ ಪ್ರಯತ್ನದಲ್ಲಿ ಝೀ ಇವಾಗ ಮಾಡ್ತಾ ಇದೀವಿ. And I think successfully we are running that journey. Next year, as I told, lot of ಇದು ಬರ್ತಿದೆ, ಲೈಕ್ ಡಿಫ್ರೆಂಟ್ ಫಾರ್ಮ್ಯಾಟ್ಸ್ ಬರ್ತಿದೆ. ಆ ಡಿಫ್ರೆಂಟ್ ಫಾರ್ಮ್ಯಾಟ್ಸ್ಗೆ it will be a lot of learning, errors ಎಲ್ಲನೂ ಇರುತ್ತೆ. ಬಟ್ ಕಂಪನಿ ಸಪೋರ್ಟ್ ಮಾಡಿ. And again I should thank here Raghav. Raghav ಅವರು actually when he become a chief content officer for the network, ಈ ಒಂದು ಪ್ರಯತ್ನ ಒಂದು ಎಲ್ಲ ಚಾನೆಲ್ಗೂ ಒಂದು ಇಡ್ತರು. ಅದರಲ್ಲಿ special love to Kannada, so obviously ಅದು ಇದ್ದೇ ಇರುತ್ತೆ. ಆ ಒಂದು ಆ, ಪ್ರಯತ್ನದಲ್ಲಿ we are like running to the next levels.
Sir, okay, ಮಾಡಿ, ವೆಬ್ ಸೀರೀಸ್ ಮಾಡಿ, ಚೆನ್ನಾಗಿ ಅದು ಎಲ್ಲ ಇನ್ಕಮ್ ಆಗಲಿ. ಜೊತೆಗೆ ಸಿನಿಮಾ ಮಾಡಿ, ಒಳ್ಳೆ ಡೈರೆಕ್ಟ್ರು, ಒಳ್ಳೆ ಆರ್ಟಿಸ್ಟ್ ಇದ್ದಾರೆ. ವರ್ಷಕ್ಕೊಂದು ನಾಲ್ಕೈದು ಸಿನಿಮಾಗಳನ್ನು ಮಾಡಿ, ಬಿಡಬೇಡಿ.
Sir, cinema
ಯಾಕಂದ್ರೆ ನೀವು cinema ಮಾಡಿದ್ರೆ ಸಿನಿಮಾ ಮೂಲ ಆಗಿರುತ್ತೆ. ಯಾಕಂದ್ರೆ ಅದು ವೆಬ್ ಸೀರೀಸ್ ಬೇಕು ಅಥವಾ ಚಾನಲ್ ಇರಲಿ, ಸಿನಿಮಾ ಬಗ್ಗೆ ಸ್ವಲ್ಪ ಒಲವು ಜಾಸ್ತಿ ಇರುತ್ತೆ.
ಅದನ್ನೇ ಹೇಳಕ್ ಬರ್ತಿದ್ರು ಸರ್. ಝೀ ಸ್ಟುಡಿಯೋ ಅನ್ನೋದು ನಮ್ಮದೇ ಒಂದು ಕಂಪನಿಯಲ್ಲೂ ಅದನ್ನೂ ನಡೀತಾ ಇದೆ. ಜೊತೆಗೆ ನಮ್ಮ ಒಂದು ಮೂವಿ ಬೈಯಿಂಗ್ನ ಯಾವಾಗಲೂ ನಾವು ಅದನ್ನ ಸ್ಟಾಪೇ ಮಾಡಿಲ್ಲ. ಆ ಆ ಒಂದು ಪ್ಲಾಟ್ಫಾರ್ಮ್ ಅದೇ ಹೇಳ್ತಿರೋದಲ್ಲ, ಝೀ ಆಸ್ ಅ ನೆಟ್ವರ್ಕ್ ಆಗಿ ಪ್ರತಿ ಪ್ಲಾಟ್ಫಾರ್ಮ್ಗೆ ಬೇಕಾಗಿರೋ ಎಲ್ಲಾ ತರದ ಒಂದು ಸಪೋರ್ಟ್ನ ರೆಗ್ಯುಲರ್ ಆಗಿ ಮಾಡ್ತಾ ಇದೀವಿ. ಈ ಸಿನಿಮಾಗೆ ಬರುವಾಗ ನಾವು ಸಪೋರ್ಟ್ ಕೊಡ್ತಿದ್ವಿ, ಮಿಕ್ಕಿರೋ ಪ್ಲಾಟ್ಫಾರ್ಮ್ ಬರುವಾಗ ಸಪೋರ್ಟ್ ಕೇಳ್ತಿದೀವಿ, ಅಷ್ಟೇ ವ್ಯತ್ಯಾಸ. ಸೊ ಸಪೋರ್ಟ್ ಇಬ್ಬರು ಒಟ್ಟಿಗೆ ಇದ್ರೆ ಮಾತ್ರ
ಸಪೋರ್ಟ್ ಕೊಡಿ,
I think ಈ ಈ ಸಂಸ್ಥೆ ಪ್ರತಿ ಫಾರ್ಮ್ಯಾಟ್ನಲ್ಲೂ ಕೂಡ, ಈಗ ಸಿನಿಮಾ ಅಂದ್ರೆ ಸಿನಿಮಾ ಪ್ರೊಡ್ಯೂಸ್ ಮಾಡೋದು, ಸಿನಿಮಾ ಬೈ ಮಾಡೋದು, ಅಂಡ್
ನಡೆಯುತ್ತೆ.
ಎರಡು ಆಗುತ್ತೆ.
ಚೆನ್ನಾಗಿರೋ ಸಿನಿಮಾನ ಪೇ ಪರ್ ವ್ಯೂ ಮಾಡಲ್ ಹಾಕೋದು. ಟಿವಿ ಅಂತ ಬಂದಾಗ ನಿಮಗೆ ಸೀರಿಯಲ್ಲು ನಾನ್ ಫಿಕ್ಷನ್ ಅದರಲ್ಲೂ ಇದೆ, ಮೈಕ್ರೋ ಸೀರೀಸ್ ಇದೆ, ಈಗ ಈ ಸೀರೀಸ್ ಇದೆ, ನೆಕ್ಸ್ಟ್ ನಾನ್ ಫಿಕ್ಷನ್ ಶೋಸ್ ಬರ್ತಿದೆ. ಪ್ರತಿ ಫಾರ್ಮ್ಯಾಟ್ನಲ್ಲೂ ಇಲ್ಲಿರುವಂಥ ಕಲಾವಿದರಿಗೆ, ಇಲ್ಲಿರುವಂಥ ಟೆಕ್ನಿಷಿಯನ್ಸ್ಗೆ, ಅಂದ್ರೆ ಈ ವರ್ಷ ಏನ್ ಮಾಡಿದ್ವಿ, ಇದು ಬರೀ ಟೆಸ್ಟಿಂಗ್ the waters ಅಷ್ಟೇ. ಅಂದ್ರೆ ಬಿಸ್ನೆಸ್ ಆಗುತ್ತಾ, ಜನ ಇದ್ದಾರಾ, ನೋಡ್ತಾರಾ, ಎಲ್ಲಿದ್ದಾರೆ, ಈ ಡೇಟಾ ಬೇಕಲ್ಲ. It's purely data driven. ಅಂದ್ರೆ ಯಾಕೆ ಕನ್ನಡ ಅಂತ ಆಗ್ಲೇ ಕೇಳ್ತಿದ್ರು, Kannada is the second highest market throughout India. ಅಂದ್ರೆ ಪ್ರತಿಯೊಂದು ಓ ಟಿ ಟಿಗೂ ಕೂಡ ಇಷ್ಟು ಸಬ್ಸ್ಕ್ರಿಪ್ಷನ್ಸ್ ಈ ಒಂದು ಊರು ಜನರೇಟ್ ಮಾಡ್ಬೇಕಾದ್ರೆ ಪ್ರತಿಯೊಬ್ಬರ ಕನ್ನಡಿಗರು ನೋಡ್ತೇನೆ ಅಂತಲ್ಲ, ಬಟ್ ಈ ಊರು ಕೊಡ್ತಿದೆ ಅದು. ಆಕ್ಚುಲಿ ಈ ಊರು ಬಿಯಾಂಡ್ ಏನಿದೆ ಅಂತ ನೋಡಿದಾಗ ಎಲ್ಲರೂ ಆಲ್ರೆಡಿ ಮೊಬೈಲ್ ಕನ್ಸ್ಯೂಮ್ ಮಾಡ್ತಿದ್ವಿ. ಅಂದ್ರೆ ನಾವು ನೋಡೋ ಸಿನಿಮಾಗಳು, ಟಿವಿಗಳು ಅದಕ್ಕಿಂತ ಜಾಸ್ತಿ ಕನ್ಸ್ಯೂಮ್ ಮಾಡ್ತಿರೋದು ಮೊಬೈಲ್ ಫೋನಲ್ಲಿ. ಅಲ್ಲಿಗೆ ಹೆಂಗೆ ಹೋಗಬಹುದು, ಏನ್ ಯಾವ್ದ್ರ ಜೊತೆ ಹೋಗಬಹುದು, ಹೇಗೆ ಅವ್ರನ್ನ ಎಂಟರ್ಟೈನ್ ಮಾಡ್ಬೋದು, ಹೇಗೆ ಅವ್ರನ್ನ ರೆಪ್ರೆಸೆಂಟ್ ಮಾಡ್ಬೋದು. ಸೊ ಈ ಥರ ತುಂಬಾ ಸ್ಟ್ರಾಟಜೀಸ್ ಆಗಿದಾಗ ಸಿಕ್ಕಿದ್ದು ವೆಬ್ ಸೀರೀಸ್ ಫಾರ್ಮ್ಯಾಟ್. ಎಲ್ಲ ಕಡೆ ನೋಡ್ತಿದ್ದಾರೆ, ಕನ್ನಡದಲ್ಲಿ ಇಲ್ಲ, ಯಾಕಿಲ್ಲ, ಓಕೆ ಮಾಡೋಣ, ಹೇಗೆ ಮಾಡೋಣ. ಸೊ ಅದಕ್ಕೊಂದು ಸ್ಟ್ರಾಟಜಿ, ಓಕೆ ಯಾವ ಊರು ಹೆಂಗೆ ಹೆಂಗೆ ರೆಪ್ರೆಸೆಂಟ್ ಮಾಡ್ತೀವಿ, ಯಾವ ಥರ ಕತೆ ತಗೊಳ್ತೀವಿ. ಸೊ ಹಿಂಗೆ ಇದ್ರ ಮಾಡಕ್ಕೆ ಯಾರಿದ್ದಾರೆ, ನಮಗೊಂದು ಇಕೋ ಸಿಸ್ಟಮ್, ಓಕೆ ಇವರೆಲ್ಲ ರೆಡಿ ಇದ್ದಾರಾ, ಕತೆಗಳಿದೆಯಾ, ಓಕೆ ಇಲ್ಲ ನಾವು ಕತೆ ರೆಡಿ ಮಾಡೋಣ. ಸೊ ಹೀಗೆ ಒಂದು ವರ್ಷ ನಮ್ಮ ಹೋಮ್ವರ್ಕ್ ಆಗಿದೆ. ಸೊ ಒಂದು ವರ್ಷದಲ್ಲಿ ಇಡೀ ಕರ್ನಾಟಕದಲ್ಲಿ ಏನೇನು ಕತೆಗಳು ಹೇಳ್ಬೋದು, ಎಲ್ಲೆಲ್ಲಿ ಪ್ರತಿ ಊರಲ್ಲೂ ಒಂದು ಕತೆ ಇದೆ ಸರ್. ಸೊ ಆ ಆ ಕತೆಗಳನ್ನ ಮೇನ್ ಸ್ಟ್ರೀಮಿಗೆ ತರ್ಲಿಕ್ಕೆ ಏನ್ ಮಾಡಬಹುದು, ಸಿನಿಮಾ ಮಾಡಿದ್ರೆ ರಿಸ್ಕ್ ಅಂತ ಹೇಳ್ಬೋದು, ಟಿವಿಗೆ ಅದು ವರ್ಕ್ ಆಗದೆ ಇರ್ಬೋದು, ಬಟ್ ಇಲ್ಲಿ ಪ್ರತಿಯೊಂದನ್ನು ಪ್ರಯತ್ನ ಮಾಡುವಂತ ಒಂದು ಒಳ್ಳೆ ಅವಕಾಶ ಇದೆ ಅಂಡ್ ಮಾಡ್ತಿದೀವಿ ಅದರ.
ಅಂಡ್ ಸಿನಿಮಾನ್ ಬರುವಾಗ ಸರ್, ಅದೇ ಟೆಕ್ನಿಷಿಯನ್ಸ್, ಅದೇ ಡೈರೆಕ್ಟರ್ಸ್, ಅದೇ ಟೀಮೇ, ಅದೇ ಆರ್ಟಿಸ್ಟ್. ನಾವು thanks to sir actually ಹೇಳಿರೋಂಗೆ he is having a continuous busy schedule ಇರುವಾಗ ನಾವು ಒನ್ಸ್ ಒಂದೇ ಒಂದು ಒಂದೇ ನಿಮಿಷದಲ್ಲಿ, actually it was very very quick moment. ಏನೋ ಒಂದು ಫಂಕ್ಷನ್ ನಾವೆಲ್ಲರೂ ಮೀಟ್ ಮಾಡಿದ್ವಿ. ಜಸ್ಟ್ ಸರ್ ನೀವು ಮಾಡಬೇಕು ಸರ್, ನಾನು ನಾಳೆ ಬಂದು ಮೀಟ್ ಮಾಡ್ತೀನಿ, ಬಟ್ ಇವತ್ತೇ ನೀವು ಇದ್ದಿರೋದ್ರಿಂದ ನಾನು ಹೇಳ್ತೀನಿ, ಜಸ್ಟ್ ಇದೊಂದು ಅಪ್ರೋಚ್ ಮಾಡ್ತಿದ್ದೀನಿ ಸರ್ ಅಂದ್ರು. ಏ ಅದಕ್ಕೇನಪ್ಪ ಇಮ್ಮಿಡಿಯೇಟ್ ಮಾಡೋಣ ಅಷ್ಟೇ ನಮ್ದು ವಿಜಯ್ ಸರ್ದು ಇದ್ದಿರೋ ಒಂದು ಡಿಸ್ಕಷನ್ ಆಕ್ಚುಲಿ.
ವಿಜಯ್ ಸರ್ ಹೆಂಗ್ ಸಿಕ್ಕಿದ್ರು ಅನ್ನೋ ತುಂಬಾ ಇಂಟ್ರೆಸ್ಟಿಂಗ್ ಕತೆ ಇದೆ ಆಕ್ಚುಲಿ.
ಸೊ Again sir, Abhijit sir, thank you very much for accepting this one. Mayuri, thank you very very much. So ಎಲ್ಲರೂ ಆ ಒಂದು ಸಿನಿಮಾ ಪ್ಲಾಟ್ಫಾರ್ಮು ಮತ್ತೆ ಪ್ರತಿಯೊಂದು ಇವಾಗ ಅದೇ ಬಿಗ್ ಸ್ಕ್ರೀನ್, ಸ್ಮಾಲ್ ಸ್ಕ್ರೀನ್, ಆ ಒಂದು ವಿಚಾರ ವ್ಯತ್ಯಾಸ ಮತ್ತೆ ಆ ಒಂದು ಡಿಫ್ರೆನ್ಶಿಯೇಷನ್ ಇಲ್ಲದೆ ಹೋಗಿದೆ ಸರ್. ಇವಾಗ ಪ್ರತಿಯೊಂದು it is an equal platform and we are treating this as an very equally important to the movie ಎಲ್ಲನೂ ಸರ್.
ಆಕ್ಚುಲಿ ಕತೆ ಇದೊಂದು ಇಂಟ್ರೆಸ್ಟಿಂಗ್ ಕತೆ. ಲೈಕ್ ಒಂದು ಕತೆ ಫೈನಲೈಸ್ ಮಾಡ್ಕೊಂಡಿದ್ವಿ, ಪ್ರೊಡಕ್ಷನ್ ಹೌಸ್ ಇನ್ನೂ ಫಿಕ್ಸ್ ಆಗಿರಲಿಲ್ಲ. ಸೊ ರಾಘವ್ ಅವರು ಯೂಶಲಿ ಬ್ಯಾಂಗ್ಳೂರ್ ಬಂದಾಗ ಏನೇನು ನಡೀತದೆ ಎಲ್ಲ ಕೂಡ ಡಿಸ್ಕಸ್ ಮಾಡ್ತಿರ್ತೀವಿ. ಯಾರು ಇದಕ್ಕೆ ಪ್ರೊಡ್ಯೂಸರ್ ಅಂದಾಗ ಫಿಕ್ಸ್ ಆಗಿರಲಿಲ್ಲ ಇನ್ನೂ. ಆಕ್ಚುಲಿ ಜಸ್ಟ್ ಒಂದು ಮೀಟಿಂಗ್ ಆಗಿತ್ತು ಅಷ್ಟೇ. ಅನುಶ್ರೀ ಅವ್ರ ಮದುವೆ, ಸೊ ಎಲ್ಲ ಎಲ್ಲರೂ ಒಟ್ಟು ಫಿಕ್ಸ್ ಆಗಿತ್ತು ಅನುಶ್ರೀ ಅವ್ರ ಮದುವೆ.
ಇಲ್ಲ ಇಲ್ಲ ಫಿಕ್ಸ್ ಆಗಿತ್ತು. ಹಾ, ನಾವು ಫಿಕ್ಸ್ ಆಗಿದ್ವಿ. ನಮ್ಮ ಪಿ ಪಿ ಟಿ ಇವಾಗ ತೆಗೆದು ನೋಡಿದ್ರು ನಮ್ಮ ಪಿ ಪಿ ಟಿನಲ್ಲಿ ಯೂಶಲ್ ಎಲ್ಲ ಯಾರ್ಯಾರ ಆಕ್ಟರ್ಸ್ ಯಾರ್ಯಾರು ಅಂತ ಅಂದಾಗ ವಿಜಯ ರಾಘವೇಂದ್ರ ಅನ್ನೋದೇ ನಮ್ಗಿದೆ. ಕೇಳೋದ್ ಹೆಂಗೆ ಮೇನ್ ಸ್ಟ್ರೀಮ್ ಸಿನಿಮಾ ಮಾಡ್ತೀಯಾರೆ, ವೆಬ್ ಸೀರೀಸ್ ಅಂತಂದ್ರೆ ಹೆಂಗೆ ಅಪ್ರೋಚ್ ಗೊತ್ತಿಲ್ವಲ್ಲ. ಸೊ ಅದೇ ಒಂದು ಡೈಲಮಾದಲ್ಲಿ ಪ್ರತಿ ಸತಿ ಇದ್ದೀವಿ. ನಾನು ಇವರು ಮಾತಾಡ್ತಾ ಇದೀವಿ, ರಾಘವೇಂದ್ರ ಹುಣಸೂರು ಸಿಕ್ಕಿದಾಗ್ಲೂ ಮಾತಾಡ್ತಿದ್ವಿ. ಯಾರ್ಯಾರು ಅಂತಂದ್ರೆ ವಿಜಯ ರಾಘವೇಂದ್ರ ಅವರು, ವಿಜಯ ರಾಘವೇಂದ್ರ ಮಾಡ್ತಾರ, ಸರಿ ಬೇರೆ ಯಾರು, ಹೀಗೆ ಮಾತಾಡಿದ್ವಿ. ಅವತ್ತು ಅನುಶ್ರೀ ಮದುವೆ, ನಾನು ಇದ್ದೀನಿ, ಸಾರ್ ಅವ್ರು ಸಿಕ್ಕಿದ್ರು, ರಾಘವೇಂದ್ರ ಹುಣಸೂರು ಮೂರು ಜನ ಮಾತಾಡ್ತಾ ಇದೀವಿ. ವಿಜಯ ರಾಘವೇಂದ್ರ ಅವರು ಅಲ್ಲಿ ಬಂದ್ರು. ಅಲ್ಲಿ ಅನುಶ್ರೀ ತಾಳಿ ಕಟ್ತೀವಿ, ಇಲ್ಲಿ ನಾವು ಮೂರು ಜನ ಸರ್ ಸುಮ್ಮನೆ ಯಾಕೆ ನಾಳೆ ನಾವು ಕೇಳಿಲ್ಲ ಇವ್ರನ್ನ ಅಂತ ಅನ್ಸ್ಕೋಬಾರ್ದಲ್ಲ, ಕೇಳ್ಬಿಡೋಣ ಒಂದ್ ಮಾತು ಅಂತ ಅಷ್ಟೇ. ಅಲ್ಲೇ ರಾಘು ಈಗ ಒಂದ್ ಮಾಡ್ತಾ ಇದ್ದೀನಿ, ನೀನ್ ಮಾಡ್ತೀಯ? ಹಾ ಮಾಡ್ತೀಯನ, ಕೇಳ್ತಿದ್ಯಾ ಹೇಳ್ತಿದ್ಯಾ ನೀನು, ನೀನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಮಾಡು. ಹಿಂಗ್ ರಾಘವೇಂದ್ರ ಹುಣಸೂರು ಬಂದ್ರು, ರಾಘ ಮಾಡ್ಬಿಡಿ ಇದು ಚೆನ್ನಾಗಿರುತ್ತೆ. ಇವ್ರು ಬಂದ್ರು, ಹಿಂಗ್ ಮೂರು ಜನ ಹಿಂಗ್ ಲಾಕ್ ಮಾಡ್ಕೊಂಡ ತಕ್ಷಣ ಸರ್ ಫಸ್ಟ್ ಕೆಟ್ಟ ಆಪರೇಷನ್ ಅಲ್ಲೇ ಆಗಿದ್ದು. ಹಂಗಂದ ತಕ್ಷಣ ಹೌದಾ ಏನು ಯಾವ್ದು ನೀನ್ ಮಾಡ್ತಿದ್ಯಾ, ನಿಂದ ಪ್ರೊಡಕ್ಷನ್ ಅಂತ ನನಗೆ ಕೇಳ, ಹ್ಞೂ ನಂದೇ ಪ್ರೊಡಕ್ಷನ್ ನಾನು ಮಾಡ್ತಿದ್ದೀನಿ, ಸರಿ ಆಯ್ತು ಓಕೆ ಅಂತಂದ. ನೆಕ್ಸ್ಟ್ ದಿವಸ ಬೆಳಗ್ಗೆ ಮನೆಗೆ ಹೋದೆ, ಎಲ್ಲರಿಗೂ ಎಕ್ಸ್ಪ್ಲೇನ್ ಮಾಡಿದೆ, ಅಲ್ಲಿಗೆ he came on board.
ಏನು ವಿಜಯ್?
ನನಗೆ ತರುಣ್ ಒಂದು ಮಾತು ಹೇಳಿದ್ರಲ್ಲ ಕೊನೆಯಲ್ಲಿ, ನಾನು ಫಸ್ಟ್ ಕೇಳಿದ್ದು ಈ ಪ್ರಾಜೆಕ್ಟ್ ಹಿಂದೆ ನೀನು ಇರ್ತೀಯಪ್ಪ ಅಂತ ಕೇಳಿದೆ. ಇರ್ತೀನಿ, ನಾನೇ ಓವರ್ಲುಕ್ ಮಾಡ್ತೀನಿ, ರೆಡಿ ಅಂತ ಹೇಳಿದೆ ಅಷ್ಟೇ. ಯಾಕಂದ್ರೆ ನಾನು ನನ್ನನ್ನು ಕೇಳೋದ್ ಮುಂಚೆ ಇವರೇ ಫಿಕ್ಸ್ ಆಗಿರೋದೆಲ್ಲ ಗೊತ್ತಿಲ್ಲ ನನಗೆ. ನನ್ನ ಅಲ್ಲಿ ಹೋಗಿ ಸೋಫಾ ಮೇಲೆ ಕೂರಿಸ್ಕೊಂಡು ಇದೇ ತರ ತರುಣ ಕೂತ್ಕೊಂಡು ನಾವು ಮಾತಾಡಿ ಮಾತು ಶುರು ಮಾಡಿ ಎರಡು ನಿಮಿಷನೂ ಹೋಗಿಲ್ಲ, ಎಲ್ಲ ಬಂದ್ಬಿಟ್ರು. ಹಾ okay okay confirm confirm ready, shooting start shooting start ಅಂದ್ರಿ. ಒಂದ್ ನಿಮಿಷ ಇರ್ರಿ, ಬೇರೆ ಕೆಲಸ ನಡೀತಾ ಇದೆ ಅಂತ. ಬಟ್ ಏನೋ ಒಂದು ಅದೇ ಹೇಳ್ತಾರಲ್ಲ, ಎಲ್ಲ ಕೂಡ್ಕೊಂಡು ಬರ್ಬೇಕು ಅಂತ, ಆ ಥರ ಇದಾಗಿದೆ sir. So thank you Tarun, thanks to Pradeep, thank you Deepak sir and entire team.
Thank you Anushree.
ಒಂದೇ ಒಂದು
ಹೌದು, thank you Anushree.
ಒಂದೇ ಒಂದು ಪ್ರಶ್ನೆ ತಮಾಷೆಗೆ ತಗೊಳ್ಳಿ.
ಹಾ,
ನನಗನ್ಸುತ್ತೆ ನಿಮ್ಮ ಮಾವನ್ಗಿಂತ ಹೆಚ್ಚಿಗೆ ನೀವೇ ಹ್ಯಾಂಡಲ್ ಮಾಡಿದ್ದೀರಾ ಅಂತ.
ಅಯ್ಯೋ ನನಗೆ ಸ್ಫೂರ್ತಿನೇ ಅವರಲ್ಲ.
ಹಾ, ಅದಕ್ಕೆ ಅವ್ರಿಗಿಂತ ಹೆಚ್ಚು ಕಾಸು ನೀವೇ ಹ್ಯಾಂಡಲ್ ಮಾಡ್ದಂಗೆ ಕಾಣ್ತೀರಪ್ಪ ಅಂತ.
ಏನ್ ನಿಮ್ ಬಾಯಿ ಹರಕೆಯಿಂದ ಹಂಗೆ ಆಗ್ಲಿ ಬಿಡಿ.
ಅದು
ಅವ್ರು ಸಾಲ್ವ್ ಆಗದೆ ಇರೋ ಕೇಸ್ಗಳ ಕಳ್ಸಕ್ಕೆ ಹೇಳಿ.
ಅಯ್ಯೋ Thank you sir, thank you, thank you so much.
ಮೊನ್ನೆ ಒಂದು ಸಿನಿಮಾದ ಚೆನ್ನಾಗಿದೆ ಅದು, ಗುಡ್, ಸೂಪರ್ ಆಗಿದೆ.
So ಇದು ನಮ್ಮ ನಾಲ್ಕನೇ ಪ್ರಯತ್ನ. ಕಾನ್ಸ್ಟೆಂಟ್ ಆಗಿ ಕಲಿತಿದ್ದೀವಿ, ಕಾನ್ಸ್ಟೆಂಟ್ ಆಗಿ ಇದನ್ನ ಹೆಂಗೆ ಇನ್ನೂ ಚೆನ್ನಾಗಿ ಪ್ರೆಸೆಂಟ್ ಮಾಡ್ಬೋದು ಅಂತ ನೋಡ್ತಿದೀವಿ. ಅಂಡ್ ಪ್ರತಿಯೊಂದು ಕೂಡ ಸಿನಿಮಾ ಥರನೇ ಆದಷ್ಟು ಪ್ಯಾಕೇಜ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದೀವಿ. ಸೊ ನಿಮ್ಮೆಲ್ಲರ ಸಾಥ್ ಜೊತೆಗಿರ್ಲಿ, ಸಪೋರ್ಟಿವ್ ಆಗಿ ನಿಂತ್ಕೊಳ್ಳಿ. ಅಂಡ್ ಇದನ್ನ ಆದಷ್ಟು ಎಲ್ಲರಿಗೂ ತಲುಪಿಸೋದಕ್ಕೆ ನಿಮ್ಮ ಸಹಾಯ ಡೆಫಿನೆಟ್ಲಿ ಬೇಕು. And thank you so much ಬಂದಿದ್ದಕ್ಕೆ ಎಲ್ಲರಿಗೂ ಕೂಡ.
Group photo.
ದೊಡ್ಡ ಕೆಲಸ ಏನ್ ಮಾಡ್ತಾರೆ
ನನ್ಗೆ ಅಂದ್ರೆ ರಿಟೈರ್ಡ್ ಆಗ್ಬೇಕಾದ್ರೆ ಅದೇನೋ ಒಂದು ಪ್ರಾಬ್ಲಮ್ ಬಂದ್ಬಿಟ್ರೆ ರಿಟೈರ್ಡ್ ಆದ್ಮೇಲೆ ಅದೇನೋ ಇರುತ್ತಲ್ಲ ಪೇಮೆಂಟ್ಗಳು ಸರ್, ಸೆಟಲ್ಮೆಂಟ್ಸ್ ಎಲ್ಲ ತೊಂದರೆ ಆಗುತ್ತೆ ಅಂತ ಈ ಥರದ್ದು ಒಂದು ಗ್ಯಾದರಿಂಗ್, ಈ ಥರದ್ದು ಸಪೋರ್ಟ್ ಇದು ಬಹಳ great
ಅಲ್ಲ ಇಲ್ಲಿ.
ಆಯ್ತು.
thing and good support ಅಂತ ನಾನು ಹೇಳ್ತೀನಿ. ಈ ರಾಕ್ಷಸ ವೆಬ್ ಸೀರೀಸಲ್ಲಿ ನಾನು ಆ್ಯಕ್ಟ್ ಮಾಡೋದಕ್ಕೆ ಮುಖ್ಯವಾಗಿ ಕಾರಣ ಎರಡು, ಒಂದು ಜೀ ಕನ್ನಡ ಅಂಡ್ ನಮ್ಮ ತರುಣ್ ಸುಧೀರ್. ನಾನು ಜೀ ವೇದಿಕೆ ಮೇಲೆ ಒಂದು ಶೋಗೆ ನಾನು ಮೀಟ್ ಮಾಡಿದಾಗ ನಾನು ತರುಣ್ ಅವರಿಬ್ಬರು ಒಂದು ವೇದಿಕೆ ಮೇಲೆ ಒಂದು ಡ್ಯಾನ್ಸ್ ಮಾಡಿದ್ವಿ. ಬರ್ತಿದ್ದ ಹಾಗೆ ತರುಣ್ ಅವ್ರು ಕೇಳಿದ್ದು, ಅಭಿಜಿತ್ ಸರ್ ನನಗೊಂದು ಸೆವೆನ್ ಡೇಸ್ ಡೇಟ್ ಕೊಡ್ತೀರಾ? ನಾನು ಏಯ್ಟ್ ಡೇಸ್ ಕೊಡ್ತೀನಿ ತಗೊಳ್ಳಿ. ಅದಾದ್ಮೇಲೆ ಮೂರ್ನಾಲ್ಕು ತಿಂಗಳು ನನಗೆ ಫೋನ್ ಇಲ್ಲ, ಏನಿಲ್ಲ. ನಾನೇ ಒಂದು ಫೋನ್ ಮಾಡಿದೆ, ಏನು ನೀವು ಕೇಳಿದ್ರಿ? ಇಲ್ಲ ಸರ್, ಟೀಮ್ ಶಾರ್ಟ್ಲಿ ನಿಮ್ಮನ್ನು ಮೀಟ್ ಮಾಡುತ್ತೆ, ನೀವು ಡಿ ಸಿ ಪಿ ರುದ್ರಯ್ಯ ಅಂತ ಒಂದು ವೆಬ್ ಸೀರೀಸ್ ಮಾಡ್ತಾ ಇದ್ರಿ, ಆಮೇಲೆ ಸ್ವಲ್ಪ ನ್ಯಾಚುರಲ್ಗೆ ಸ್ವಲ್ಪ ನೀವು ಸಪೋರ್ಟ್ ಮಾಡಬೇಕು ಅಂತ ಅಷ್ಟೇ ಹೇಳಿಟ್ಟಿದ್ದು. ಆಮೇಲೆ ಮತ್ತೆ ಅವರಿಂದ ಯಾವುದೂ ಫೋನ್ ಬರಲಿಲ್ಲ. ನನಗೆ ಬಂದಿದ್ದೆಲ್ಲ ಅವ್ರ ಟೀಮ್ ರಾಮ್ ತೇಜ್ ಅಂತ ಇದ್ದಾರೆ ಸಾಹೇಬರು, ಅವರು ಭಾಳ ಚೆನ್ನಾಗಿ ಕೆಡುಕೋತಾರೆ ಕೆಟ್ಟಕ್ಕೆ. ಅವರು ಬಂದು ಫೋನ್ ಮಾಡಿದ್ರು, ಅಣ್ಣ ಹೇಳಿದ್ದಾರೆ ನಿಮ್ಮ ಹತ್ರ ಮಾತಾಡಲಿಕ್ಕೆ ಏನು ನಾನು ಇಲ್ಲಪ್ಪ, ನಾನು ತರುಣ್ ಸುಧೀರ್ ಅವ್ರಿಗೆ ಹೇಳಿದ್ದೀನಿ, ನಾನು ಡೇಟು ಬಗ್ಗೆ ಮಾತೇ ಇಲ್ಲ, ನಾನು ಮಾಡ್ತೀನಿ. ಅದೇ ಸರ್ ನಿಮ್ಗೆ ಸ್ವಲ್ಪ ಕಮರ್ಷಿಯಲ್ ಪೇಮೆಂಟ್ ಒಂಚೂರು ಬಗ್ಗೆ ಮಾತಾಡಿದ್ರೆ ಅನುಕೂಲ ಆಗ್ತಿತ್ತು. ನಾನು ಹೇಳಿದೆ, ನಾನು ತರುಣ್ ಸುಧೀರ್ ಅಲ್ವಾ, ಅವ್ರು ನನಗೆ ಪ್ರೀತಿಯಿಂದ ನನಗೆ ಆಫರ್ ಕೊಟ್ಟಿದ್ದಾರೆ, ಆದರೆ ಎಲ್ಲರೂ ಪ್ರೀತಿಯಿಂದ ಕೊಡ್ತಾರೆ, ಅದು ಫ್ರೀಯಾಗಿ ಮಾಡ್ತೀನಿ ಅಂತ ಕೇಳಕ್ ಹೋಗಬೇಡಿ, ನನ್ನ ಜೀವನ ನಡಿಬೇಕಲ್ಲ. ನಾನು ತರುಣ್ಗೋಸ್ಕರ ಇದೊಂದು ಫ್ರೀಯಾಗಿ ಮಾಡ್ತೀನಿ, ಅವ್ರು ಏನು ಕೊಟ್ಟರು ತಗೋತೀನಿ ಅಂತ ಹೇಳಿದೆ. Because Tarun ಅವರು ಅಷ್ಟು ಪ್ರೀತಿಯಿಂದ ನನಗೊಂದು ಪಾತ್ರನ ಮೈಂಡಲ್ಲಿ ಅಂದ್ಕೊಂಡು ಅವ್ರು ಸಿನಿಮಾದಲ್ಲೇ ಮಾಡಬೇಕು, ಒಂದು ಯೂನಿಕ್ ಆಗಿ ಮಾಡಬೇಕು ಅಭಿಜಿತ್ ಸರ್ ನಿಮ್ಮ ಜೊತೆ ಅಂತೆಲ್ಲ ಹೇಳ್ತಾ ಇದ್ರು. ಅದಿನ್ನೂ ಚಾನ್ಸ್ ಬಂದಿಲ್ಲ ನನಗಿನ್ನು, ಬಂತಲ್ಲ. ಹಾಗಾಗಿ ನಾನು ಅಷ್ಟೇ ರೆಸ್ಪೆಕ್ಟ್ ಆಗಿ ಅವ್ರು ಏನು ಕೊಡ್ತಾರೆ ತಗೊಂಡು ಮಾಡ್ತೀನಿ ಅಂದೆ. ಇದು ನಾನು ತೋರಿಸಿದಂಥ ಅವ್ರಿಗೊಂದು ಚಿಕ್ಕ ಗೌರವ ಅಂತ ಅಷ್ಟೇ, ಆ ಪ್ರೀತಿ ಅವ್ರ ಮೇಲೆ ನನಗೆ. ತುಂಬ ಸ್ಮಾರ್ಟ್ ಆಗಿದ್ದಾರೆ, ಈಗ ಅದೇ ಹೇಳ್ತಾ ಇದ್ದೆ. ಹಾಗಾಗಿ ಆಮೇಲೆ ಹಾಗಂತ ಅವ್ರು ನನಗೇನು ಫ್ರೀಯಾಗಿ ಮಾಡಿಸ್ಲಿಲ್ಲ, ನನಗೇನು ಕೊಡಬೇಕು ಅಂತ ಕೊಟ್ಟು ಮಾಡಿಸಿದ್ದಾರೆ. Thanks to my friend Tarun Sudhir and Mister Tarun Ram Teja. ಆಮೇಲೆ ಈ ಶೂಟಿಂಗ್ ಟೈಮಲ್ಲಿ ಡೈರೆಕ್ಟ್ರು ಸುಹಾನ್ ಬಗ್ಗೆ ಹೇಳಬೇಕು. ವಯಸ್ಸಲ್ಲಿ ಚಿಕ್ಕವರು ಅಂತ ಅನ್ಕೋತೀನಿ ನಾನು, ತುಂಬ ಚಿಕ್ಕವರ? ಓಕೆ. ನಾನು ಅದೇ ಬಂದಾಗ ಹೇಳ್ತಾ ಇದ್ದೆ, ನಮ್ಗೆ ಇನ್ನೊಂದು ಏನಾಗಿ ಎರಡು ಲೆವೆಲ್ ಆಗ್ಬಿಟ್ಟಿದೆ. ನಮಗೆ ಬರ್ತಿದ್ದ ಹಾಗೆ ಫಸ್ಟು ದಬ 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 ಅಂತ ಎಲ್ಲ ಖಾಲಿ ಬೀಳ್ತಾರೆ, ನೆಕ್ಸ್ಟ್ ಹಿರಿಯ ನಟರು ಅಂತ ಕೂಡಿಸ್ಬಿಡ್ತಾರೆ ಅಲ್ಲಿ. ಎರಡು ಪ್ಲೇಸ್ ನಮಗೆ ಕನ್ಫರ್ಮ್. ನಾವು ಅದು ಈಗ ಅಲ್ಲಿಂದ ಈ ಕಡೆ ಹೇಗೆ ಬರೋದಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀನಿ ನಾನೀಗ. ಅವ್ರು ನನಗೆ ಹೇಳಿದ್ದು, ಸರ್ ನೀವು ಚಿಕ್ಕವ್ರಿಗೆ ಚಿಕ್ಕವರು, ದೊಡ್ಡವ್ರಿಗೆ ದೊಡ್ಡವರು ಸರ್, ನಿಮ್ಮ ಜೊತೆ ಟ್ರಾವೆಲ್ ಮಾಡಿದ್ರೆ ನಮಗೆ ಖುಷಿ ಅಂತ ನೈಸಾಗಿ ಹೇಳ್ತಾ ಅವರು ಹೇಗೆ ಬೇಕೋ ಹಾಗೆ ಆ್ಯಕ್ಟ್ ಮಾಡಿಸ್ಕೊಳ್ತಾರೆ ಅಂತ ಸಾಮರ್ಥ್ಯ ಆ ಡೈರೆಕ್ಟರ್ಗೆ ಸುಹಾನ್. ಬಟ್ ಭಾಳ ವಂಡರ್ಫುಲ್ ಡೈರೆಕ್ಟರ್.
ಆಮೇಲೆ ನಾನು ಹೇರ್ ಸ್ಟೈಲ್ ಆಗ್ಬೋದು ಅನ್ನೋದಕ್ಕೆಲ್ಲ ಒರಿಜಿನಲ್ ಆಗಿರ್ಬೇಕು ಸರ್. ನಾನು ಇಲ್ಲಪ್ಪ, ಹೇರ್ ಸ್ಟೈಲ್ ಟ್ರಿಮ್ ಮಾಡ್ಬಿಟ್ಟಿದ್ದೀನಿ, ಪರವಾಗಿಲ್ಲ ಸರ್, ನಿಮ್ಮ ಪಾತ್ರಕ್ಕೆ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಐವತ್ತೊಂಬತ್ತು ವರ್ಷ ರಿಟೈರ್ಡ್ ಆಗ್ತಾ ಇರ್ತೀರಾ, ಅರವತ್ತು ವರ್ಷದ ಥರ ಕಾಣಿಸ್ತಲ್ಲ, ನೀವು ಕಾಣಿಸಲ್ಲ, ಬಟ್ ಅರವತ್ತು ವರ್ಷ ತೋರಿಸ್ತೀವಿ ನಾವು ಅಂತ. <laughs> ಹೀಗೆಲ್ಲ ಮಾಡಿ ನಮ್ಮನ್ನ ಕೆಲಸನ ಮಾಡಿಸ್ಕೊಂಡಿದ್ದಾರೆ. Wonderful director. But ಇಲ್ಲಿ ಬಹಳ ಆಶ್ಚರ್ಯ ಏನಂದ್ರೆ, ಇಲ್ಲಿಂದ ಅಷ್ಟು ಜನನ ಸೌದತ್ತಿ ಕರ್ಕೊಂಡೋಗಿ ಆ ಒಂದು ಕ್ರೌಡಲ್ಲಿ ಅಷ್ಟೊಂದು ಜೂನಿಯರ್ಸು, ಅಷ್ಟೊಂದು ಕ್ರೌಡ್ನ ಇಟ್ಕೊಂಡು, it's not easy. ಯಾಕಂದ್ರೆ ನಾವು ಇಲ್ಲಿ ಮಾಡಕ್ಕೆ ನಾನು ಮೂರು ಸಿನಿಮಾ ಪ್ರೊಡ್ಯೂಸ್ ಮಾಡೋದ್ರಿಂದ ನನಗೆ ಗೊತ್ತು ಎಷ್ಟು ಡಿಫಿಕಲ್ಟ್ ಇರುತ್ತೆ ಒಂದು ಸೀನ್ ತೆಗೆಯೋದು ಅಂತ. ನಾನು ಈ ಮೂರು ಎಪಿಸೋಡ್ ವಿತ್ ಮ್ಯೂಸಿಕ್ ನೋಡಿದಾಗ ಅನಿಸ್ತಾ ಇತ್ತು, really real really producer and director and back Zee Kannada support ಎದ್ದು ಕಾಣ್ತಾ ಇದೆ ಅಲ್ಲಿ. ವಂಡರ್ಫುಲ್. ನಾನು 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 ಇಷ್ಟಪಟ್ಟಷ್ಟಕ್ಕೆ ಜನ ಇಷ್ಟಪಡಬೇಕು ಅಂತೇನಿಲ್ಲ, ಬಟ್ ಆದರೆ ನಾನು ಒಬ್ಬ ಆಡಿಯನ್ಸ್ ಆಗಿ ನೋಡಿ ಹೇಳ್ತಿದ್ದೀನಿ, ತುಂಬ ಚೆನ್ನಾಗಿದೆ. ಹೆಡ್ ಅವ್ರು ಹೇಳಿದಾಗೆ ನಾಲ್ಕನೇ ಎಪಿಸೋಡ್ ಇಂದ ತುಂಬಾ ಚೆನ್ನಾಗಿ ಟೇಕ್ ಆಫ್ ಆಗುತ್ತೆ, ಅನ್ಬಿಲೀವಬಲ್ ಆಗಿ ಹೊರಟೋಗುತ್ತೆ. ರಾಕ್ಷಸ ಯಾರು ಅಂತ ಕೊನೆಯವರೆಗೂ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗಾಗಿ thanks to my director Suhan Prasad and everybody. ಆಮೇಲೆ ಇನ್ನು ಹೀರೋ ರಾಘು ಬಗ್ಗೆ ಹೇಳಬೇಕು ಅಂದ್ರೆ ವಂಡರ್ಫುಲ್ ಆ್ಯಕ್ಟರ್. ಭಾಳ ನಾನು ಅವ್ರು ನೋಡ್ಕೊಂಡೇ ಬೆಳೆದಿರೋದು, ನನಗೊಂಥರ ಹಾಗಾಗಿ ವಂಡರ್ಫುಲ್ ಆ್ಯಕ್ಟರ್. ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದ I think first time. ಭಾಳ ಒಳ್ಳೆ ಎಕ್ಸ್ಪೀರಿಯನ್ಸ್, ತುಂಬ ಚೆನ್ನಾಗಿ ಮಿಕ್ಸ್ ಆಗ್ತಾರೆ, ನೋಡ್ ಕಲಿಯೋದು ಬೇಕಾದಷ್ಟಿದೆ ಅವ್ರ ಹತ್ರ ನಾವು. ಹಾಗಾಗಿ ವಂಡರ್ಫುಲ್ ಡೈರೆಕ್ಟರ್, ವಂಡರ್ಫುಲ್ ಹೀರೋ. ಆಮೇಲೆ ಮಯೂರಿ ಅಷ್ಟೇ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಮುದ್ದಾದ ಹುಡುಗಿ. ಆಮೇಲೆ ನಾನು ಈ ಜಿ ಫೈವ್ ಜೀ ಕನ್ನಡ ಬಗ್ಗೆ ಹೇಳಬೇಕು. ತುಂಬ ಗ್ಯಾಪಲ್ಲಿ ನಾನು ಮನೇಲಿ ಕೂತ್ಕೊಂಡಾಗ ಒಂದು ಎಂಟೊಂಬತ್ತು ವರ್ಷ ಕೂತಾಗ ನನಗೆ ಒಂದು ರಿಯಾಲಿಟಿ ಶೋ ಮೂಲಕ ನನಗೊಂದು ಆಕ್ಸಿಜನ್ ಕೊಟ್ಟಂತ ಒಂದು ವಾಹಿನಿ ಜಿ ಫೈವ್ ಜೀ ಕನ್ನಡ. ಹಾಗಾಗಿ ಎವ್ರಿ ವೇ ನಾನು ಎಲ್ಲೇ ಹೋದ್ರು ಅದನ್ನು ಮರೆಯೋಕ್ಕಾಗಲ್ಲ. ಆ ಪ್ರೀತಿ ಅವ್ರು ಯಾವಾಗಲೇ ಕರೆದ್ರು ಕೂಡ ನಾನು ಯಾವುದೇ ಶೋಗಾಗಲಿ ಹಿಂದೆ ಮುಂದೆ ಮಾತಾಡದೆ ಹೋಗಿ ನನ್ನ ಒಂದು ಸಣ್ಣ ಕೆಲಸ ಆಗ್ಬೋದು, ಆ ದೊಡ್ಡ ಕೆಲಸ ಆಗ್ಬೋದು, ಮಾಡಿ ಬಂದಿದ್ದೀನಿ. ಬಹಳ ಖುಷಿ ಆಗ್ತದೆ ಇಂಥ ಒಂದು ಟೀಮಲ್ಲಿ ಬಂದು ಈ ವೆಬ್ ಸೀರೀಸಲ್ಲಿ ನಾನು ಕೂತಿದ್ದೆ. ಯಾಕಂದ್ರೆ ತುಂಬಾ ಚಾಲೆಂಜಿಂಗ್ ಇತ್ತು ವೆಬ್ ಸೀರೀಸ್ನ ಕರ್ನಾಟಕದಲ್ಲಿ ಪುಷ್ ಮಾಡ್ತಾ ಇರೋದೇ ಬಹಳ ದೊಡ್ಡ ವಿಷಯ. ಯಾಕಂದ್ರೆ ಸೀರಿಯಸ್ ಸೀರಿಯಲ್ಸ್ ಹೋಗ್ತಾ ಇದೆ, ಸಿನಿಮಾ ಹೋಗ್ತಾ ಇದೆ, ವೆಬ್ ಸೀರೀಸ್ಗೆ ಜನರ ಕರೆದು ಕೂಡಿಸೋದು. ಯಾಕಂದ್ರೆ ಹಿಂದೆ ಮಾಡಿದಂಥ ಮೂರು ವೆಬ್ ಸೀರೀಸ್ ತುಂಬಾ ದೊಡ್ಡ ಹಿಟ್ ಆಗಿದೆ, ಯಾಕಂದ್ರೆ ನಾನು ನೋಡಿದ್ದೀನಿ. ಈಗ ನಾನು ಅನ್ಕೋತೀನಿ ಏನು ಜನಪ್ರಿಯತೆನ ಗಳಿಸಿದೆಯೋ ಪ್ರೀವಿಯಸ್ ವೆಬ್ ಸೀರೀಸ್, ಇದು ಅದರ ಹತ್ತು ಪಟ್ಟು ಜನಪ್ರಿಯತೆ ಗಳಿಸುತ್ತೆ, ನೋ ಡೌಟ್. ಈ ರಾಕ್ಷಸ, I think Rakshasa two ಕೂಡ ಬರ್ಬೋದು ಅನ್ಕೋತೀನಿ ನಾನು, ಅಲ್ವಾ? ಹತ್ರ ಬರ್ಬೋದಾ? ಬರಲಿ, ಒಂದು hope for the best. Anyway, thanks to my Zee Kannada and my director Tarun Sudhir and producer Tarun Sudhir and my director and my whole team and with you ಆಲ್ರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. ಮತ್ತೆ ಈ ಜರ್ನಿ ಹೀಗೆ ಸಾಗಲಿ ಅಂತ ದೇವ್ರನ್ನ ಬೇಡ್ಕೋತೀನಿ. Thank you, thank you very much.